ಹಾಯ್, ಹಲೋ, ನಮಸ್ತೆ. Zee Kannada News ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ವಿಭಿನ್ನ ರೀತಿಯಲ್ಲಿ ಸಿನಿಮಾನ ಕೊಡಬೇಕು ಅಂತ ಹೇಳಿ ನಿರಂತರವಾಗಿ ಪ್ರಯತ್ನ ಮಾಡುವಂತಹ ಡೈರೆಕ್ಟರ್ ಅಂತ ಬಂದರೆ ಅದು ನಾಗಶೇಖರ್ ಸರ್. ನಿಮ್ಗೆ ಗೊತ್ತೇ ಇದೆ, ಅವರ ನಿರ್ದೇಶನದ SanjuWedsGeetha2 release ಆಗಿದೆ. ಒಳ್ಳೆಯ ರೀತಿಯ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. ಕೂತಲ್ಲೇ ಸ್ವಿಟ್ಜರ್ಲ್ಯಾಂಡ್ ನೋಡಬಹುದು ಅಂತ ಹೇಳಿ ಜನ ಕೂಡ ಹ್ಯಾಪಿ ಆಗಿದ್ದಾರೆ. ಇದರ ನಡುವೆ ಇದೀಗ ಇಡೀ ಚಿತ್ರತಂಡ ಗರಂ ಆಗಿದೆ. ಪ್ರೊಡ್ಯೂಸರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ನಾಯಕ ನಟ ಆಗಿರ್ಬೋದು. ಜೊತೆಗೆ ನಿನ್ನೆ ಫಿಲಂ ಚೇಂಬರ್ಗೆ ಹೋಗಿ ಒಂದು ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ನಾಯಕಿ ರಚಿತಾ ರಾಮ್ ಅವರು ನಮ್ಗೆ ಯಾವುದಕ್ಕೂ ಕೂಡ ಸ್ಪಂದಿಸ್ತಾ ಇಲ್ಲ, ಪ್ರಮೋಷನ್ ಆಕ್ಟಿವಿಟೀಸ್ ಅಲ್ಲಿ ಪಾಲ್ಗೊಳ್ತಾ ಇಲ್ಲ, ಏನೀಗ ಸಕ್ಸಸ್ ಮೀಟ್ ಅಂತ ಮಾಡೋಣ ಅಂತಂದ್ರೆ ಅದಕ್ಕೂ ಬರ್ತಾ ಇಲ್ಲ ಅಂತ ಹೇಳಿ ಇದೇ ರೀತಿ ನಡ್ಕೊಂಡ್ರೆ ಸರಿ ಇರೋದಿಲ್ಲ ಅನ್ನೋ ರೀತಿಯಲ್ಲಿ ಒಂದು ವಾರ್ನಿಂಗ್ ತರ ಕೂಡ ಪಾಸ್ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಮತ್ತೊಂದು ಚರ್ಚೆ ಏನಪ್ಪಾ ಅಂತ ಹೇಳಿದ್ರೆ, ಇದು ಪ್ರಮೋಷನ್ಗೋಸ್ಕರ ಈ ರೀತಿ ಗಿಮಿಕ್ ಅನ್ನ ಚಿತ್ರತಂಡ ಮಾಡ್ತಾ ಇದೆ ಅನ್ನೊಂದು ಒಂದು ಚರ್ಚೆಗಳು ಕೂಡ ಗಾಂಧಿನಗರದಲ್ಲಿ ಕೇಳಿ ಬರ್ತಾ ಇದೆ. ಇದೆಲ್ಲದಕ್ಕೂ ಒಂದು ಕ್ಲಾರಿಟಿ ಬೇಕು ಅಂತ ಹೇಳಿ ಇವತ್ತು ನಾನು ನಾಗಶೇಖರ್ ಅವರ ಮನೆಗೆ ಬಂದಿದ್ದೀನಿ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ.
ಸರ್?
ಒಂಥರ ನೋವಲ್ಲೂ ಚೆನ್ನಾಗಿರ್ತಾರಲ್ಲ ಆ ಥರ.
ಓಕೆ, ಏನ್ ಸರ್ ನಿಮ್ ಪ್ರಾಬ್ಲಮ್ಮು?
ಪ್ರಾಬ್ಲಮ್ ಏನಿಲ್ಲ ಮೇಡಮ್, ಏನು ಗೊತ್ತಾ, ಈಗ ಮೊದಲ ಜೂನ್ 10ರ ರಿಲೀಸ್ರಲ್ಲಿ ನಮಗೊಂದು ಕಾನೂನಾತ್ಮಕ ತಡೆಯಾಜ್ಞೆ ಬಂತು. ಆದ್ದರಿಂದ ನಾವು ಇಮಿಡಿಯೇಟಾಗಿ ನಮಗೆ ಮಿಸ್ ಆಗಿದ್ದ 21 ನಿಮಿಷಗಳ ಫುಟೇಜನ್ನ ಆ್ಯಡ್ ಮಾಡೋಕ್ಕಾಗದೆ ಜನವರಿ 17ಕ್ಕೆ ರಿಲೀಸ್ ಮಾಡಬೇಕಾದಂಥ ಪ್ರಮೇಯ ಬಂತು ಆ ತಡೆಯಾಜ್ಞೆಯಿಂದ ಆಚೆ ಬರೋದಕ್ಕೆ. ಆಮೇಲೆ ಆ್ಯಕ್ಚುಯಲ್ ರಿಲೀಸ್ ಮಾಡೋಣ ಅಂತ. ಸೊ ಆ್ಯಕ್ಚುಯಲ್ ರಿಲೀಸ್ ಡೇಟನ್ನು ಜೂನ್ 6 ಅಂತ ಫಿಕ್ಸ್ ಮಾಡಿದ್ವಿ. ಇದೇ ಆ್ಯಕ್ಚುಯಲ್ ರಿಲೀಸ್. ನಾನು ಕನಸು ಕಂಡ ಸಿನಿಮಾ ಇದು. ಆ 21 ನಿಮಿಷಗಳ ಸಿನಿಮಾ ಆ ಫುಟೇಜ್ ಜೋಡಣೆಯಾಗದೆ ಆ ಕತೆ ಸಂಪೂರ್ಣ ಆಗ್ತಿರಲಿಲ್ಲ, ಒಂದಕ್ಕೊಂದು ಲಿಂಕ್ ಸಿಗ್ತಾ ಇರಲಿಲ್ಲ. ಸೊ ಈ ಥರದ ಪರಿಸ್ಥಿತಿಯಲ್ಲಿ ಆ್ಯಕ್ಚುಯಲ್ ರಿಲೀಸ್ ಮಾಡುವಂಥ ಟೈಮಲ್ಲಿ ನಾನು ಸಾಕಷ್ಟು ರಚಿತಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಅವ್ರ ಮ್ಯಾನೇಜರ್ ಥ್ರೂ ಪ್ರಯತ್ನ ಮಾಡಿದೆ. ರಚಿತಾ ಅವರು ಅದು ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ ಅಂತ ಅವ್ರ ಮ್ಯಾನೇಜರ್ ನನಗೆ ಮೆಸೇಜ್ ಮಾಡಿದ್ರು. ಸೊ ಸರಿಸುಮಾರು 2 ತಿಂಗಳ ಕಾಲ ನನಗೆ ಅವರ ಅಡಿಷ್ನಲ್ ಐದು ಸೀನ್ಗಳ ಫುಟೇಜ್ಗೆ ಅವ್ರು ಡಬ್ಬಿಂಗ್ ಮಾಡಬೇಕಾಗಿತ್ತು. ಆ ಡಬ್ಬಿಂಗಿಗೆ ಬರಲಿಲ್ಲ. ಅದು ಅವ್ರ ಕರ್ತವ್ಯ ಆಗಿತ್ತು. ಒಬ್ಬ ನಟನಾಗಿ, ಒಬ್ಬ ನಟಿಯಾಗಿ ಅದು ಕರ್ತವ್ಯ ಆಗುತ್ತೆ. ನಮ್ಮ ಸೀನ್ಗಳಿಗೆ ನಾವು ವಾಯ್ಸ್ ಕೊಡೋದು. ಅದಕ್ಕೆ ಸ್ಪಂದಿಸಿಲ್ಲ, ಬ್ಯುಸಿ ಇದ್ದಾರೆ ಅಂತಂದರು. ಸೊ ಬ್ಯುಸಿ ಇರೋರಿಗೆ ತೊಂದರೆ ಕೊಡೋದು ಬೇಡ ಅಂತ ನಾನೇನು ಮಾಡಿದೆ, ಬೇರೆಯವ್ರ ಕಡೆಯಿಂದ ಡಬ್ಬಿಂಗ್ ಮಾಡಿಸ್ಕೊಂಡೆ. ನಾವು ಯಾವತ್ತೂ ಯಾರಿಗೂ ತೊಂದರೆ ಕೊಡೋವಷ್ಟು ಯೋಚನೆ ಮಾಡಲ್ಲ, ನಮಗೆ ಆದರೆ ಯಾವುದೇ ಅಗತ್ಯ ಇಲ್ಲ, ಇರಲಿ. ಆಮೇಲೆ ಕೊನೆಗೆ ಅದು ಏನಾಯಿತು, ಶಿವಣ್ಣವ್ರ ಸಿನಿಮಾ ನೋಡು, ಇದು ಸಿನಿಮಾ ಪ್ರಮೋಷನ್ಗೆ ಬರ್ತಾರೆ ಅಂತ ಪಾಪ ಶಿವಣ್ಣ ಅಮೆರಿಕಾಗೆ ಹೋಗ್ತಾಯಿದ್ರು ನೆಕ್ಸ್ಟ್ ಡೇನೆ. ಬರ್ತೀನಮ್ಮ ಆಯ್ತಮ್ಮ ಅಂತಂದರು. ಅಟ್ಲೀಸ್ಟ್ ಅವ್ರು ಬಂದಾಗ ಇವ್ರು ಇರಲಿ, ರಿಲೀಸ್ ಇವೆಂಟಲ್ಲಿ ಇರಲಿ, ಇಲ್ಲಾಂದ್ರೆ ಅಗೌರವ ಆಗುತ್ತೆ ಶಿವಣ್ಣಂಗೆ ಅಂಥೇಳಿ ನಾನು ಇಲ್ಲ ರಿಕ್ವೆಸ್ಟ್ ಮಾಡಿದೆ.
ಇರ್ಬೇಕು.
ಅವತ್ತು ಏನೋ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಹೇಳಿದ್ರು, ಬರೋಕ್ಕಾಗಲಿಲ್ಲ ಅಂತಂದರು. ಈಗ ಓಕೆ ಆಯಿತು ಸರಿ, ಒಂದು ಕೆಲಸ ಮಾಡಿ, ಚಾನಲ್ ಅವ್ರು ನಾನು ನಿಮ್ಮ ಮನೆ ಹತ್ರ ಕಳಿಸ್ತೀನಿ, ಯಾವ್ದಾದ್ರು ನೀವು ಎಲ್ಲಿದ್ರೆ ಅಲ್ಲಿ ಕಳಿಸ್ತೀನಿ, ನಮ್ಮ ಸಿನಿಮಾ ಹಿಂಗೆ ರಿಲೀಸ್ ಆಗ್ತಿದೆ ಅಂತ ಎಲ್ಲ ಚಾನಲ್ಗೂ ಒಂದು ಇಂಟರ್ವ್ಯೂ ಕೊಟ್ಬಿಡಿ ಅಂತಂದೆ. ಇಲ್ಲ ನಾನೇ ಕರ್ಸ್ಕೊಂಡು ಮಾಡ್ತೀನಿ ಅಂತಂದರು. ಅದಕ್ಕೂ ಇಲ್ಲ.
ಸರಿ, ಒಂದು ಪೋಸ್ಟ್ಗಳಾಕಿ ಸಿನಿಮಾ ಪ್ರೇಕ್ಷಕರಿಂದ ಅದ್ಭುತವಾದ ರಿಯಾಕ್ಷನ್ ಆಗ್ತಿದೆ ಅಂತ ನಾನು ಕಳಿಸಿದ ವೀಡಿಯೋನ ಅವ್ರ ಮ್ಯಾನೇಜರ್ ಕಳಿಸಿದ್ರೆ ಆ ಮ್ಯಾನೇಜರ್ ಅಪ್ಲೋಡ್ ಮಾಡೋರು. ನೀವೊಂದು ಮಾತು ಹೇಳಿ ಅದೊಂದು ವೀಡಿಯೋ ಕಳಿಸಿ ಅಂದೆ. ಅದೂ ಇಲ್ಲ. ಓಕೆ, ಅಷ್ಟೊಂದು ಬ್ಯುಸಿ ಇರಬೇಕು ಅಂದ್ಬಿಟ್ಟು ಸುಮ್ಮನೆ ಅದೇ. ಕೊನೆಗೆ ಏನಾಯಿತು, ಇನ್ನು 2-3 ದಿನ ಬಂದರೆ ಏನಾಯಿತು, ಹೋದ ಕಡೆ ಎಲ್ಲ ಪ್ರೇಕ್ಷಕರು ಕೇಳೋಕ್ಕೆ ಶುರು ಮಾಡಿಬಿಟ್ರು, ಯಾಕೆ ಸರ್ ರಚಿತಾರಾಮ್ ಅವ್ರು ಬರ್ತಾ ಇಲ್ಲ, ಯಾಕೆ ಸರ್ ರಚಿತಾರಾಮ್ ಅವ್ರು ಬರ್ತಾ ಇಲ್ಲ. ಎಲ್ರಿಗೂ ಒಂದು ಆಸೆ ಇರುತ್ತೆ, ಚಿತ್ರತಂಡ ಸಿನಿಮಾ ನೋಡೋಕೆ ಬರ್ತಾ ಇದೆ ಅಂತ ಅನೌನ್ಸ್ ಮಾಡಿದಾಗ ರಚಿತಾರು ಬರ್ತಾರೆ ಅಂದ್ಕೊಂಡಿರ್ತಾರೆ. ಸೊ ಅದು ನಮಗೆ ಈ ಉತ್ತರನೇ ಹೇಳೋಕ್ಕಾಗಲಿಲ್ಲ. ಕೊನೆಗೆ ಯಾವ ಪ್ರೆಸ್ ಮೀಟ್ ಮಾಡಿದ್ರು ಏನಾದ್ರು ಒಂದು ಪ್ರೆಸ್ ಮೀಟ್ ಮಾಡೋಣ, ಒಂದು ನಮ್ಮ ಸಂತೋಷನೂ ದುಃಖನೂ ಹೇಳ್ಕೊಳ್ಳೋಣ ಅಂತಂದರೆ ಅಲ್ಲೂ ಒಂದೇ ಪ್ರಶ್ನೆ, ಯಾಕೆ ರಚಿತಾರಾಮ್ ಅವ್ರು ಬರ್ತಾಯಿಲ್ಲ, ಯಾಕೆ ರಚಿತಾರಾಮ್ ಅವ್ರು ಬರ್ತಾಯಿಲ್ಲ. ಯಾವ ಮಾಧ್ಯಮದವ್ರ ಹತ್ರ ಇಂಟರ್ವ್ಯೂಗಳಿಗೆ ನಾವೇನು ಮಾಡ್ತೀವಿ, ಸಿನಿಮಾ ಪ್ರಮೋಷನ್ ಇಂಟರ್ವ್ಯೂಗಳಿಗೆ ಹೋದರೆ ಯಾಕೆ ರಚಿತಾರಾಮ್ ಅವ್ರು ಬರ್ತಾಯಿಲ್ಲ, ಈ ಪ್ರಶ್ನೆಗೆ ನಾನು ಏನು ಉತ್ತರ ಕೊಡಲಿ? ರಚಿತಾರಾಮ್ ಅವ್ರು ಯಾಕೆ ಬರ್ತಿಲ್ಲ ಅಂತ ನನಗೂ ಗೊತ್ತಿಲ್ಲ. ಯಾಕೆಂದರೆ ರಚಿತಾರಾಮ್ ಅವ್ರಿಗೆ ಏನು ಸಲ್ಲಬೇಕಾಗಿತ್ತು ಆ ಸಂಭಾವನೆ ತಲುಪಿದೆ, ಏನು ಗೌರವ ತಲುಪಬೇಕಾಗಿತ್ತು ಆ ಗೌರವ ತಲುಪಿದೆ. ನಾವು ನಿಜವಾಗ್ಲೂ she is a very great actress. ಅದ್ರಲ್ಲಿ ನಾನು ಇವತ್ತು ಏನೋ ಈ ಸಮಸ್ಯೆ ಆಗಿದೆ ಅಂತ ನಾನು ಕಂಪ್ಲೇಂಟ್ ಥರ ಮಾತಾಡ್ತಾ ಇಲ್ಲ. ತುಂಬ ಚೆನ್ನಾಗಿದ್ದರು. ಯಾಕೆ ಸಡನ್ನಾಗಿ ಇಷ್ಟು ಸ್ಟಬಾನ್ ಆದರು ಅಂತ ಗೊತ್ತಿಲ್ಲ. 3 ದಿನ 2 ದಿನ ಬಂದು, 3 ದಿನ 2 ದಿನ ಫುಲ್ ಡೇ ಏನಲ್ಲ, 1 hour, 2 hours, 3 hours, 4 hours, maximum 4 hours. ಇಷ್ಟನ್ನು ನಮಗೆ ಕೊಡೋಕ್ಕಾಗದೇ ಇರೋಂಥ ತಪ್ಪು ನಾವೇನು ಮಾಡಿದ್ದೀವಿ ಅಂತಂದು ಕೊನೆಗೇನಾಯಿತು, ಶಿವಣ್ಣವರು ಅಮೇರಿಕೆಯಿಂದ ಬಂದ ತಕ್ಷಣ ಹೋಗಿ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಕನ್ನಡ ಚಿತ್ರರಂಗದಲ್ಲಿ ಭಾಳ ಅದ್ಭುತವಾದ ಈ ಮೇಕಿಂಗ್ ಮಾಡಿರುವಂಥ ಒಂದು ಸಿನಿಮಾ SanjuWedsGeetha2, ಭಾಳ ಒಳ್ಳೆ ಕತೆ ಅಂತ ಎಲ್ಲರೂ ಮಾತಾಡ್ತಾರೆ. ಆಲ್ರೆಡಿ ಇದು ಲೇಡೀಸ್ ಬಾಯಲ್ಲಿ ಬರೋಕ್ಕೆ ಶುರುವಾಗಿದೆ. ಈಗ ರಚಿತಾರಾಮ್ ಅವ್ರು ಬಂದು ಪ್ರಮೋಷನ್ ಮಾಡಿದ್ರೆ ಇನ್ನಷ್ಟು ಜಾಸ್ತಿ ತಲುಪುತ್ತೆ. ನಮ್ಮ ಸಿನಿಮಾ ಬಿಗಿನಿಂಗೇ ಒಂದು ಏನು ಟಪಾಟೋ ಅಂತ ಒಂದು ಕೋಟ್ಯಾಂತರ ರೂಪಾಯಿ ಬಂದ್ಬಿಡುತ್ತೆ, 10 ಕೋಟಿ ಬಂದ್ಬಿಡುತ್ತೆ, 20 ಕೋಟಿ, ಆ ಥರದ್ದಲ್ಲ. ನಮ್ಮದು ಸ್ಲೋ, ನಮ್ಮದು ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ಫ್ಯಾಮಿಲಿಗಳು ಬರೋದೇ 2ನೇ ವಾರ 3ನೇ ವಾರದ ಮೇಲೆ. ಈಗ ಪ್ರಮೋಷನ್ ಮಾಡಲೇಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಇತ್ತು. ಆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಕೇಳಿದಾಗ ಅದಕ್ಕೂ ಯಾವುದೂ ಒಪ್ಕೊಳ್ಳಿಲ್ಲ. ಕೊನೆಗೆ ಶಿವಣ್ಣವರು ಬಂದು ಅಮೇರಿಕೆಯಿಂದ ಬಂದ ತಕ್ಷಣ ನಾವು ಕೇಳಿದ್ವಿ, ಅಣ್ಣ ನೀವು ಸಿನಿಮಾ ನೋಡಬೇಕು ಅಂತ. ಆ ಶಿವಣ್ಣ ಗೀತಕ್ಕ ಏನು ಮಾಡಿದ್ರು, 100% ನೋಡ್ತೀನಿ, ಮೈಸೂರಲ್ಲಿ ನೋಡ್ಬಿಡ್ತೀನಿ, ನಮ್ಮ ಶಾಲಾ ಮಕ್ಕಳು ಶಾಂತಿಧಾಮ ಮಕ್ಕಳಿದ್ದಾರೆ ಒಂದು 250 ಜನ, ಆ ಮಕ್ಕಳ ಜೊತೆ ನಾವು ಕೂತ್ಕೊಂಡು ನೋಡ್ತೀವಿ ಅಂದಾಗ ಭಾಳ ಸಂತೋಷ ಆಯಿತು. ಆವಾಗ ನಾನೇನು ಮಾಡಿದೆ, ಇದು ಚೆನ್ನಾಗಿರುತ್ತೆ, ಅಟ್ಲೀಸ್ಟ್ ಚಿತ್ರತಂಡ ಹೋಗಿ ಆ ಮಕ್ಕಳ ಜೊತೆ ಕೂತ್ಕೊಂಡು ರಚಿತಾ ಅವರು ಬಂದು ನಾನು ಹೀರೋ ಎಲ್ಲ ಹೋದರೆ ಚೆನ್ನಾಗಿರುತ್ತೆ ಅಂತ ಅದಕ್ಕಾದರೂ ಪ್ರಯತ್ನ ಮಾಡೋಣ ಅಂತ ಕೇಳಿದೆ. ಆಗಲೂ ಅವ್ರ ಮ್ಯಾನೇಜರ್ಸು ಈಗ ಆಗ ಅವಾಗ ಹೇಳ್ತೀವಿ ಇವಾಗ ಹೇಳ್ತೀವಿ, ಒಂದಿನ ಕಾಯಿಸಿದ್ರು, 2 ದಿನ ಕಾಯಿಸಿದ್ರು. ಇವತ್ತು ಒಂದೇ ದಿನ ಟೈಮ್ ಇರೋದು ನನಗೆ ಕನ್ಫರ್ಮೇಷನ್ಗೆ. ಸೊ ನಾಳೆನೇ ಶೋ. ತುಂಬ ನೋವಾಯಿತು. ಅದಕ್ಕೂ ಒಪ್ಪಲಿಲ್ಲ. ಏನೋ ಒಂದು ಅವ್ರ ಮ್ಯಾನೇಜರ್ಗೆ ಫೋನ್ ಮಾಡಿದೆ ಮಧ್ಯಾಹ್ನ, ಅವರು ಹೋಗೋಣ ನನಗೆ ಸಿಗ್ತಾ ಇಲ್ಲ, ನಾನು ಪಾಪ ಅವ್ರಿಗೆ ಹೆಣ್ಮಕ್ಳು ಗೌರವ ಕೊಡೋದು ಜಾಸ್ತಿ, ಎಲ್ರಿಗೂ ಗೌರವ ಕೊಡ್ತೀವಿ ಬಿಡಿ, ಅದು ಬೇರೆ ಪ್ರಶ್ನೆ. ಸೊ ಇಲ್ಲ ಸಿಗ್ತಾ ಇಲ್ಲ, ಆಗಲ್ಲ ಅಂತ ಇದ್ದಾರೆ, ನೀವು ಇನ್ನೊಬ್ಬರು ಮ್ಯಾನೇಜರ್ ಹತ್ರ ಮಾತಾಡ್ಕೋಬೇಕಂತ ಅಂದರು. 2 ವರ್ಷ ಒಬ್ಬ ಮ್ಯಾನೇಜರ್ ಜೊತೆ ನಾನು ಕಮ್ಯುನಿಕೇಟ್ ಮಾಡಿದ್ದೀನಿ, ಈ ಹೊಸ ಮ್ಯಾನೇಜರ್ ಜೊತೆ ಮಾತಾಡೋದಾ? ತುಂಬ ನೋವಾಯಿತು. ಅವಾಗೇನು ಮಾಡಿದೆ, ಇದಾಗಬಾರ್ದು, ಇದು ಯಾರಿಗೇ ಆಗಲಿ ಆಗಬಾರ್ದು. ಸೊ
ಶಿವಣ್ಣ ಬರ್ತಾ ಇದ್ದಾರೆ ಅಂದ್ರೂ ಕೂಡ ಮಾಡ್ತಾ ಇಲ್ಲ ಅಂದ್ರೆ ಹೆಂಗಿದು?
ಸೂರಪ್ಪ ಬಾಬು ಅನ್ನೋರು ಹೇಳಿದ್ರು, ಶಿವಣ್ಣ ಒಂದು ಶೋ ನೋಡ್ತಾ ಇದ್ದಾರಂತೆ, ಆ ಶೋಗೆ ಹೋಗಿ ಇನ್ನೊಂದು 2 ದಿನ ಕೊಡಿ, ಯಾವುದೋ TV ಇಂಟರ್ವ್ಯೂಸ್ಗೆ ಕೊಡಿ ಸಾಕು, ಅವರೇನು ಮ್ಯಾನೇಜ್ ಮಾಡ್ತಾನೆ ಡೈರೆಕ್ಟ್ರು ಅಂತಲೂ ಹೇಳಿದ್ರು ಸೂರಪ್ಪ ಬಾಬು ಅವರು.
ಹ್ಮ್ ಹ್ಮ್ ಹ್ಮ್
ಕಳಿಸ್ತೀವಿ ಅಂದವರು, ಅದಕ್ಕೂ ರೆಸ್ಪಾನ್ಸ್ ಇಲ್ಲ.
ಹ್ಮ್
ಸೊ ಅವಾಗ ನಿಮ್ಗೆ ಹರ್ಟ್ ಆಗುತ್ತೆ ಅಲ್ವಾ?
ಆಗುತ್ತೆ.
ಒಬ್ಬ ನಿರ್ದೇಶಕನಾಗಿ ನನಗೆ ಮೊದಲನೇ ಹರ್ಟ್ ಆಗಿದ್ದು ನನ್ನ ಸಿನಿಮಾಗೆ ನಾನು ಹಾಕಿದ ನಾಯಕಿ ನಾನು ತೆಗೆದ ಸೀನ್ಗಳಿಗೆ ವಾಯ್ಸ್ ಕೊಟ್ಟಿಲ್ಲ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಅದೇನು ನಾನಿದ್ದಾಗಲೇ ಬನ್ನಿ ಅಂತಲೂ ಹೇಳಿಲ್ಲ, ಅಲ್ಲಿ ಹೋಗಿ ನೀವು ಫ್ರೀ ಇದ್ದಾಗ ಒಂದು ಅರ್ಧ ಗಂಟೆ ಡಬ್ಬಿಂಗ್ ಮಾಡ್ಬಿಟ್ಟು ಹೋಗಿ.
ಹ್ಮ್ ಹ್ಮ್ ಹ್ಮ್
ಸೊ ಈ ಜಗತ್ತಲ್ಲಿ ಯಾರೂ ಅಷ್ಟು ಬ್ಯುಸಿ ಇರಲ್ಲ.
ಹೌದು.
I respected today, I respected tomorrow and I respected forever.
hmm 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 ಹ್ಮ್
Such a wonderful friend. ತುಂಬ ಅದ್ಭುತವಾಗಿ ನಾನು ಕೋಆಪ್ರೇಟ್ ಮಾಡಿದೆ. ಬಟ್ ಈಗ ಮಾಡಿದ ಘಟನೆ ಇದೆಯಲ್ಲ, ಇದಕ್ಕೆ ನಿಜಕ್ಕೂ ದುಃಖ.
ಹ್ಮ್
ನಾನು ನಮ್ಮಮ್ಮ ಕೇಳಿದ್ರು, ಯಾಕೆ ನೀನು ಇಷ್ಟು ಕಂಪ್ಲೇಂಟು ಏನಿದು ಅಂತ.
ಹ್ಮ್ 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 ಹ್ಮ್
ನಾನು ಹೇಳಿದೆ, ಅಮ್ಮ ರಚಿತಾ ನನ್ನ ಜೊತೆ ಆಟ ಊಟ ಪಾಠ ಎಲ್ಲ ಕಡೆ ಇದ್ಲು. ನಂಗೆ ನೋವಿತ್ತು, ನಾನು ಹಾಸ್ಪಿಟ್ಲಿಗೆ ಹೋದೆ, ಅಲ್ಲಿ ಬರಬೇಕಾಗಿತ್ತು ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದೆ.
ಹ್ಮ್
ಅದು ತಪ್ಪ, ಅದೇ ಆಗಿರೋದು ಈಗ.
ಹ್ಮ್ ಹ್ಮ್ ಹ್ಮ್
ನಾನು ನಿಜವಾಗ್ಲೂ ನನಗೆ ಅವಶ್ಯಕತೆ ಇದ್ದಿದ್ದು ಈಗ ಇನ್ ನೀಡ್ ನನಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಬರಲಿಲ್ಲ. ಆಮೇಲೆ ಇಷ್ಟು ರಿಕ್ವೆಸ್ಟ್ ಮಾಡಿ ಕೊನೆಗೆ ಯಾರಾದರೂ ಏನಾದರೂ ತಪ್ಪು ಮಾಡಿದರೆ, ನಿಮ್ಗೇನೋ ಹರ್ಟ್ ಆಗಿದ್ದರೆ ನಾನು ಅಪಾಲಜಿ ಕೇಳ್ತೀನಿ ಅಂತ ನಾನು ಅಪಾಲಜಿನೂ ಕಳಿಸಿದ್ದೀನಿ. ಆ ಮೆಸೇಜ್ ನಿಮಗೆ ಕಳಿಸ್ತೀನಿ.
ಹ್ಮ್.
ಇದು ಯಾವುದಕ್ಕೂ ನೀವು ಉತ್ತರ ಕೊಡದಿರೋ ಇಲ್ಲ.
ಮೆಸೇಜ್ ಎಲ್ಲ ನೋಡ್ತಾ ಇದ್ದಾರೆ.
ಇದು ನಾನು ಅವ್ರ ಜೊತೆ ನಾನು ಯಾವತ್ತೂ ನೇರವಾಗಿ ಕಮ್ಯುನಿಕೇಷನ್ ಇಲ್ಲ.
ಹ್ಮ್
ನಾನು ಯಾವುದೇ ಹೀರೋಯಿನ್ ಆಗಲಿ, ರಮ್ಯಾ ಅವ್ರ ಜೊತೆ ಮಾತ್ರ ನಾನು ನೇರವಾಗಿ ಕಮ್ಯುನಿಕೇಟ್ ಮಾಡೋದು.
ಹ್ಮ್
Because she is a wonderful friend to me and ನನಗೆ ತುಂಬ ಸಪೋರ್ಟ್ ಅವರು. ನಾನು ಸಿನಿಮಾ ಚೆನ್ನಾಗಿ ಮಾಡ್ತೀನಿ ಅಂತ ಪಾರ್ಟ್ 1 ಸಿನಿಮಾ ನಿಂತೋಗಿತ್ತು.
ಹ್ಮ್
ನಾನು ಕರೆದು ಅವರೇ ದುಡ್ಡು ಕೊಟ್ಟು ಹೋಗಿ ಸಾಂಗ್ ಶೂಟ್ ಮಾಡು ಶ್ರೀಲಂಕಾದಲ್ಲಿ ಅಂತ 60 ಲಕ್ಷ ದುಡ್ಡು ಕೊಟ್ಟಿದ್ದರು ಆವಾಗ, ದೊಡ್ಡ ದುಡ್ಡು.
ಹ್ಮ್. ಅವಾಗ. ಹ್ಮ್ ಹ್ಮ್ hmm
And she supports me very much. ಅವರೊಬ್ಬರ ಜೊತೆ ಮಾತ್ರ ನಾನು ನೇರವಾಗಿ ಕಮ್ಯುನಿಕೇಷನ್ ಇಟ್ಕೊಳ್ಳೋದು.
ಹ್ಮ್ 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 ಹ್ಮ್
ಈಗ ಜೂಲಿಯೆಟ್ ಅಂತ ಮಾಡ್ತಾಯಿದ್ದೀನಿ ಅವರಿಗೆ, ಅವ್ರ ಜೊತೆ ನೇರ ಮ್ಯಾನೇಜರ್ಸ್ ಇಲ್ಲ. ಬಾಕಿ ಎಲ್ಲರ ಜೊತೆ ನಿತ್ಯ ಕರೆಕ್ಟ್, ನಿತ್ಯ ಮೆನನ್ ಜೊತೆ ಕೂಡ ನಾನು ನೇರ, ಬಾಕಿ ಎಲ್ಲರ ಜೊತೆ ಅವ್ರ ಮ್ಯಾನೇಜರ್ಸೇ.
ಹ್ಮ್ ಹ್ಮ್
ಭಾವನಾ ಮೆನನ್, ಅನುಸಿತಾರ, ಟಾನಿಯಾ ಹೋಪ್ ಆಗ್ಬೋದು, ತಮನ್ನ ಅವರು, ಇನ್ಕ್ಲೂಡಿಂಗ್ ತಮನ್ನ.
ಹ್ಮ್ ಹ್ಮ್
ತಮನ್ನ ನಾನು ತುಂಬ ಕ್ಲೋಸು, ಪರ್ಸನಲ್ ನಂಬರೇ ಇದೆ, but I never speak to her.
ಹ್ಮ್ ಹ್ಮ್. Super.
ಅವರಾಗಿದ್ದು ಅವ್ರು ಮಾತ್ರ ಮಾಡಿದ್ರೆ ಮಾತ್ರ ಮಾತಾಡೋದು, ಮಿಕ್ಕಿದೆಲ್ಲ ವ್ಯವಹಾರ ಇದ್ದರೆ ಅವ್ರ ಮ್ಯಾನೇಜರ್ಸ್ ಹತ್ರನೇ ಮಾತಾಡೋದು. ಹಾಗಾಗಿ ಇಲ್ಲಿ ರಚಿತಾ ಅವ್ರ ಜೊತೆ ಕೂಡ ನಾನು ನೇರವಾದ ಸಂಪರ್ಕ ಇಲ್ಲ. ರಚಿತಾ ಅವ್ರು ಏನಾದರೂ ನನ್ನ ಹತ್ರ ಮಾತಾಡಬೇಕು ಅಂತ ಫೋನ್ ಮಾಡಿದ್ರೆ ನಾನು ಮಾತಾಡ್ತೀನಿ, ಇಲ್ಲ ನಾನು ನೇರ ಅವ್ರಿಗೆ ಒಂದು ಮೆಸೇಜ್ ಕಳಿಸೋದು, ಫೋನ್ ಮಾಡೋದು ಅದು ಯಾವತ್ತೂ ನನ್ನ ಅಭ್ಯಾಸ ಇಟ್ಕೊಂಡಿಲ್ಲ.
ಹ್ಮ್ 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 ಹ್ಮ್
ನಾವು ಅಭ್ಯಾಸ ಇಟ್ಕೊಳ್ಳೋದೇ ಇಷ್ಟು ಕಷ್ಟ, ಇನ್ನು ಇಟ್ಕೊಂಡಿದ್ರೆ ಹೇಳಿ.
ಹ್ಮ್ ಹ್ಮ್
ಸೊ ಹಾಗಾಗಿ ಏನಾಯಿತು, ಅವ್ರ ಮ್ಯಾನೇಜರ್ ಥ್ರೂನೇ ಇದಿಷ್ಟು ಕಮ್ಯುನಿಕೇಷನ್ ನಡೀತಾ ಇತ್ತು.
ಹ್ಮ್. ಸೆಟ್ಟಲ್ಲಿ ಹೇಗಿರ್ತಿದ್ರು ಸರ್ ಶೂಟಿಂಗ್ ಟೈಮಲ್ಲೆಲ್ಲ?
She was wonderful and she is wonderful. She is a very nice human being.
ಹ್ಮ್
ನೋಡಿ, ನನಗೆ ಅವ್ರ ತಾಯಿ ಅನ್ನ ಹಾಕಿದ್ದಾರೆ, ಅವ್ರ ಮನೆಯಿಂದ ಊಟ ತರೋರು.
ಹ್ಮ್ ಹ್ಮ್
ಇದಕ್ಕೂ ಮುಂಚೆ ಅವ್ರ ತಾಯಿ ಪರಿಚಯ ನನಗೆ ಸಿನಿಮಾ ಮಾಡೋಕ್ಕಿಂತ ಮುಂಚೆ.
ಹ್ಮ್
ಸೊ ತುಂಬ ಒಳ್ಳೆ ಹುಡುಗಿ.
ಹ್ಮ್
It's very nice and cute girl and very hard working and ತುಂಬ ಸಪೋರ್ಟಿವ್.
ಹ್ಮ್.
We are very good. But ಈ ಸಮಯದಲ್ಲಿ ಯಾಕೆ ಇಷ್ಟು ಸ್ಟಬನ್ ಆದರು, ನಾವು ಇಷ್ಟು ಅಪಾಲಜಿ ಕೇಳಿದ್ರು, ಇಷ್ಟು ರಿಕ್ವೆಸ್ಟ್ ಮಾಡಿದ್ರು, ಈ ಥರದ ಕಾರ್ಯಕ್ರಮಗಳಿದೆ, ಸಿನಿಮಾ ಈಗ ಚೆನ್ನಾಗಿ ಬಂದಿದೆ ಎಲ್ಲ ಹೇಳಿದ್ರು. ಆಮೇಲೆ ಆಡಿಯನ್ಸ್ ರಿಯಾಕ್ಷನ್ಸ್ ಎಲ್ಲ ಕಳಿಸ್ತಾ ಇದ್ದಾರೆ ಮ್ಯಾನೇಜರ್ಸ್ಗೆ. ನೋಡಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಬಂದು ಬಂದು ನೋಡಿದ್ರು, ಅವರೆಲ್ಲರೂ ಅದ್ಭುತವಾಗಿದೆ ಅಂತಂದರು. ಎಲ್ಲ ಡೈರೆಕ್ಟರ್ಸ್ ಬಂದು ನೋಡಿದ್ರು, ಅವರೆಲ್ಲ ಅದ್ಭುತವಾಗಿದೆ ಅಂತ ಹೇಳಿದ್ರು. ಆಡಿಯನ್ಸ್ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಒಂದು ಅದ್ಭುತವಾದ ಸಿನಿಮಾನ ಮಾಡಿ ನೀವು ಕೂಡ ಒಂದು ಸಪೋರ್ಟು, ಅದೇನು ಅದೇ ಅದರಿಂದನೇ ನಾವು ಬದುಕ್ಬಿಡ್ತೀವಿ ಅಂತೇನಿಲ್ಲ. ಅದು ಒಂದು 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 ಚಕ್ರ, ಒಂದು 4 ಚಕ್ರದ ಗಾಡಿಗೆ ಅವರು ಒಂದು ಚಕ್ರ, 3 ಚಕ್ರದಲ್ಲಿ ಹೋಗ್ಬೋದು, ಹೇಗೋ ತಿಳ್ಕೊ ಪಳ್ಕೊ ಹೋಯ್ತೀವಿ. ಬಟ್ ಅದು ಇದ್ದಿದ್ರೆ ಸಾಫ್ಟಾಗಿ ಹೋಗ್ತಿದ್ವಲ್ಲ, ಸ್ಮೂತಾಗಿ ಹೋಗ್ತಿದ್ವಲ್ಲ ಅಂತ.
ಥಿಯೇಟರ್ ಸಮಸ್ಯೆ ಏನಾದರೂ ಆಗ್ತಾ ಇದೆಯಾ ಸರ್? ಈಗ ಬೇರೆ ಬೇರೆ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಸೊ ನಾವು ನಿಜವಾಗ್ಲೂ ನಾವು ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ನಾವು ಎದುರಿಸುತ್ತಿರುವಂತಹ ಸಮಸ್ಯೆಗಳೇನು, ಸವಾಲುಗಳೇನು ನಿಮ್ಗೆ ಗೊತ್ತಾಗ್ತಾ ಇದೆ, ಎಲ್ಲವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಯಾವುದೋ ಸಿನಿಮಾ ಬಂತು ಅಂದಾಗ ನಮ್ದು ಎತ್ತಾಕೋದು, ಅಥವಾ ಮಲ್ಟಿಪ್ಲೆಕ್ಸ್ಗೆ ಹೋದಾಗ ನಮಗೆ ಸ್ಪೇಸ್ ಕೊಡಲ್ಲ, ಇಲ್ಲ ಒಂದೇ ಶೋ ಕೊಡೋದು ಅನ್ನೋದು, ಎರಡು ಶೋ, ಈ ಥರದೆಲ್ಲವೂ ಕೂಡ ಮಾಡ್ತಾರೆ. ನೀವು ನಿಮ್ಮ ಸಿನಿಮಾ ಈಗ ಪ್ರೆಸೆಂಟ್ ಏನೆಲ್ಲ ಇದೊಂದು ಕಡೆ ಆದರೆ ಬೇರೆ ಏನೆಲ್ಲ ಸಮಸ್ಯೆಗಳು ಆಗ್ತಾ ಇದೆ ಅಂತ ಹೇಳಿ?
ಅಲ್ಲ, ಏನಿಲ್ಲ, ಈಗ ಸಮಸ್ಯೆ ಅಂತ ಅದನ್ನು ನಾವು ಕನ್ಸಿಡರ್ ಮಾಡಿಲ್ಲ. ಯಾಕೆ ಅಂತಂದರೆ ಇದು ಸಹಜ. ನಾನು ಅರಮನೆಯಿಂದ ನೋಡ್ಕೊಬಂದಿದ್ದೀನಿ. ಬೇರೆ ಭಾಷೆ ಸಿನಿಮಾಗಳು ಬಂದಾಗ, ದೊಡ್ಡ ದೊಡ್ಡ ಸಿನಿಮಾಗಳು ಬಂದಾಗ ಆ್ಯಾವ್ರೇಜ್ ಸಿನಿಮಾಗಳನ್ನು ಮಲ್ಟಿಪ್ಲೆಕ್ಸ್ಗಳಲ್ಲಿ ತೆಗೆಯೋದು ಸಹಜ. ನಮ್ಗೆ ಸಿಂಗಲ್ ಸ್ಕ್ರೀನಲ್ಲಿ ಅಷ್ಟೊಂದು ಇದು ವರ್ಕ್ ಆಗಲ್ಲ. ಮಲ್ಟಿಪ್ಲೆಕ್ಸಲ್ಲಿ ಸಡನ್ನಾಗಿ ಶೋ ಡೌನ್ ಮಾಡಿಬಿಡ್ತಾರೆ, ಸಡನ್ನಾಗಿ ಕಿತ್ತಾಕ್ಬಿಡ್ತಾರೆ. ಅದು ಅವ್ರ ಬಿಸ್ನೆಸ್ ಸ್ಟ್ರಾಟಜಿ. ನಿಮ್ಮ ಬಿಸ್ನೆಸ್ ಸ್ಟ್ರಾಟಜಿಗೋಸ್ಕರ ನಮ್ಮ ಸಿನಿಮಾಗಳನ್ನು ಹಾಳು ಮಾಡಬೇಡಿ ಅಂತ. ನಮಗೇನಾಗುತ್ತೆ ಅಂದರೆ, ಈ ಶೋ 27 ಜನ ಬಂದಿದ್ದಾರೆ ಅಂತಂದರೆ ರಿಪೋರ್ಟ್ ಕೇಳ್ತಾ ಇರ್ತೀವಿ ಎಲ್ಲ ಕಡೆ, ಹೆಂಗಿದೆ ಹೆಂಗಿದೆ, ಒಂದು ನೆಕ್ಸ್ಟ್ ಶೋ ಪಿಕಪ್ ಆಗ್ಬೋದು, ನೆಕ್ಸ್ಟ್ ಶೋ ಪಿಕಪ್ ಆಗ್ಬೋದು. ಒಂದು 3 ವಾರ ಸಸ್ಟೈನ್ ಮಾಡೋಕ್ಕೆ ಟೈಮ್ ಕೊಟ್ಟು 3 ವಾರ ಆದಮೇಲೂ ಏನೂ ಆಗಲಿಲ್ಲ ಅಂದರೆ ಇನ್ನೇನೂ ಆಗಲ್ಲ ಅಂತ ಅದು ಅರ್ಥ. ಅಷ್ಟು ಬ್ರೀತಿಂಗ್ ಸ್ಪೇಸ್ ಕೊಡಿ ನಮಗೆ ಕನ್ನಡ ಸಿನಿಮಾಗಳಿಗೆ, ನಮ್ಗೆ ಅಷ್ಟು ಬೇಕು. ಅದು ಸ್ಟಾರ್ಗಳ ಸಿನಿಮಾಗಳಿಗೆ ಬೇಡ. ಸುದೀಪ್ ಸರ್, ದರ್ಶನ್ ಸರ್ ಅವರೆಲ್ಲ ಎಳೆದಾಕ್ಬಿಡ್ತಾರೆ, ಅವ್ರಿಗೆ ಬೇಕಾಗಿಲ್ಲ. ಬಟ್ ನಮಗೆ ನಾವು ಸ್ಲೋ ಪಿಚ್ಚು ಸಿನಿಮಾಸು. ಫಸ್ಟು ಒಬ್ಬರು ಬರ್ತಾರೆ, ಇಬ್ಬರು ಬರ್ತಾರೆ, 4 ಜನ ಬರ್ತಾರೆ, 10 ಜನ ಆಗ್ತಾರೆ, 50 ಜನ ಆಗಕ್ಕೆ ನಮಗೆ 3ನೇ ವಾರ ಬೇಕಾಗುತ್ತೆ. ಎಂಥ ಅದ್ಭುತವಾದ ಸಿನಿಮಾ ಮಾಡಿದರು. ಸೊ ಹಾಗಾಗಿ ನಮಗೊಂಚೂರು ಬ್ರೀತಿಂಗ್ ಸ್ಪೇಸ್ ಕೊಡಿ, ನಮ್ಮ ಶೋಗಳನ್ನು ರನ್ ಮಾಡೋಕೆ ಕೊಡಿ. ಇನ್ನೇನು ನೀವು 4 ಶೋ ನಮಗೆ ಎಲ್ಲ ಸ್ಕ್ರೀನು ನಮಗೆ ಬೇಡ, ಬೇರೆಯವ್ರಿಗೂ ಕೊಡಿ. ಒಂದೆರಡು ಒಂದು ಸ್ಕ್ರೀನಲ್ಲಿ ಒಂದೆರಡು ಶೋ ಕೊಟ್ಟು ನಮ್ಮನ್ನು ಒಂದು ಒಳ್ಳೆಯ ಇಂಪಾರ್ಟೆಂಟ್ ಶೋ ಕೊಟ್ಟು ನಮ್ಮನ್ನು ಬೆಳೆಯೋಕ್ಕೆ ಬಿಡಿ ಅಂತ.
ಇದೇನು ಮತ್ತೊಂದು ಚರ್ಚೆ ಏನಪ್ಪ ಅಂದರೆ ಪ್ರಮೋಷನ್ ಗಿಮಿಕ್ ಇದು, ಪ್ರಮೋಷನ್ಗೋಸ್ಕರ ಎಗೇನು ಮತ್ತೆ ಚಾಲ್ತಿಯಲ್ಲಿರಬೇಕು ಹೆಸರು ಅನ್ನೋದಕ್ಕೋಸ್ಕರ ಹಿಂಗೆಲ್ಲ ಮಾಡ್ತಾರೆ, ಅದಕ್ಕೆ ರಚಿತಾರಾಮ್ ಅವರ ಹೆಸರನ್ನ ಬಳಸ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಳ್ಳೋದು, ಹಾಕೊಳ್ಳೋದು ಇದೆಲ್ಲವೂ ಕೂಡ ಗಮನಿಸ್ತಾ ಇದ್ದೀವಿ. ಸೊ ನಿಮ್ಮ ಕಡೆಯಿಂದ ಕ್ಲಾರಿಫಿಕೇಶನ್ ಕೊಡೋದಾದ್ರೆ?
ಮೇಡಮ್, ಇದು ನನ್ನ 11ನೇ ಸಿನಿಮಾ. ಸಾಕಷ್ಟು ದೊಡ್ಡ ಹಿಟ್ಗಳನ್ನು ಕೊಟ್ಟಿದ್ದೀವಿ. ಆ ದೊಡ್ಡ ಹಿಟ್ಗಳಾಗಿದೆ. ನಾವು ನಮ್ಮ ಕತೆ, ಚಿತ್ರಕಥೆ, ಸಂಭಾಷಣೆ, ಸಂಗೀತ, ನಿರ್ದೇಶನ, ಛಾಯಾಗ್ರಹಣ ಇದ್ರ ಮೇಲೆ ಗೆದ್ದಿದ್ದೇವೆ ಹೊರತು, ನಮ್ಮ ಸಿನಿಮಾ ಕ್ವಾಲಿಟಿ ಇದ್ರ ಮೇಲೆ ಗೆದ್ದಿದ್ದೇವೆ ಹೊರತು ಚೀಪ್ ಗಿಮಿಕ್ ಮಾಡಿ ಯಾವತ್ತೂ ಗೆದ್ದಿಲ್ಲ. ಆ ಅಗತ್ಯನೂ ನಮಗಿಲ್ಲ. ಇವತ್ತು ಚೀಪ್ ಗಿಮಿಕ್ ಅಂತ ಇದ್ದಾರಲ್ಲ, ಅವ್ರಿಗೊಂದು ವಿಚಾರ ಹೇಳ್ತೀನಿ.
32 ದಿನಗಳ ಹಿಂದೆ ನಾನು ಚೇಂಬರ್ಲೊಂದು ಮನವಿ ಮಾಡಿದೆ. ಆ ಮನವಿನೂ ಕೂಡ ಕಂಪ್ಲೇಂಟ್ ಅಂತಲೇ ಹೇಳ್ಕೊಬೋದು ನೀವು ಕನ್ಸಿಡರ್ ಮಾಡಿದೆ, ಬಟ್ ಅದು ನಂದು ಮನವಿ. ಆ ಮನವಿ ಸಮಯದಲ್ಲಿ ಒಂದು ಪ್ರೆಸ್ ಮೀಟ್ ಇಟ್ಟಿದ್ವಿ ರಿಲೀಸ್ ಡೇಟ್ ಅನೌನ್ಸ್ ಮಾಡೋದಕ್ಕೆ ಅಂತ. ಅಲ್ಲಿ ಎಲ್ಲ ಪತ್ರಕರ್ತರು, ಮಾಧ್ಯಮದ ಮಿತ್ರರು ಕೇಳಿದ್ರು, ಏನು ಸರ್ ಇದು ರಚಿತಾರಾಮ್ ಅವ್ರ ವಿರುದ್ಧ ಕಂಪ್ಲೇಂಟಾ ಅಂತ. ಕಂಪ್ಲೇಂಟ್ ಅಲ್ಲ ಸರ್, ಮನವಿ ಮಾಡಿದ್ವಿ, ನಮಗೆ ಸಿಗ್ತಾ ಇಲ್ಲ ಅವರು, ನೀವೇನಾದರೂ ಒಂಚೂರು ನಮಗೆ ಹುಡುಕೊಡಿ ಅಂತ ಒಂದು ಮನವಿ ಮಾಡಿದ್ವಿ, ನಮಗೆ ಸಹಾಯ ಮಾಡಿ ಅಂತ ಮನವಿ ಮಾಡಿದ್ವಿ. ಇದನ್ನು ಸುದ್ದಿ ಮಾಡ್ಬೋದಾ, ಸುದ್ದಿ ಕೊಡ್ತೀರಾ ಅಂತಂದರು. ಇದು ಸುದ್ದಿ ಅಗತ್ಯ ನಮಗಿಲ್ಲ. ನಮ್ಮ ಅವರ ನಡುವೆ ಒಂದು ಮನಸ್ತಾಪ ಇದೆ, ಒಂದು ಸಮಸ್ಯೆ ಇದೆ, ಅದು ಮನಸ್ತಾಪನ ಸಮಸ್ಯೆ ಇದೆ, ಆ ಸಮಸ್ಯೆಯನ್ನು ಚೇಂಬರ್ ಬಗೆಹರಿಸುತ್ತೆ, ಇದನ್ನು ಸುದ್ದಿ ಮಾಡೋ ಅಗತ್ಯ ಇಲ್ಲ ಅಂಥೇಳಿ ನಾನು ಅವತ್ತು ಸುದ್ದಿ ಕೊಡಲಿಲ್ಲ. ಹಂಗೇನಾದರೂ ನನಗೆ ಈ ಸುದ್ದಿ ಹುಚ್ಚಿದ್ದಿದ್ರೆ, ಈ ಚೀಪ್ ಗಿಮಿಕ್ ಮಾಡಬೇಕು, ಅವತ್ತೇ ಕೊಟ್ಬಿಡ್ತಿದ್ನಲ್ಲ. ವೈ ನಾವು ಇದು ಸಂಪೂರ್ಣ ಕಟ್ಟೆ ಒಡೆದು ನೀರು ಆಚೆ ಬರುತ್ತಲ್ಲ, ಆ ಥರ ಆದಾಗ ಆಗಿರೋ ವಿಚಾರ. ಇವತ್ತು ಸಂಪೂರ್ಣವಾದ, ನಿನ್ನೆ ಸಂಪೂರ್ಣವಾದ ಕಟ್ಟೆ ಒಡೆದು ನೀರು ಆಚೆ ಬಂತಷ್ಟೇ. ಎಲ್ಲಿವರೆಗೂ ವಿತ್ಸ್ಟ್ಯಾಂಡ್ ಮಾಡ್ಬೋದಾಗಿತ್ತು, ಎಲ್ಲಿವರೆಗೂ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೋಬೋದಾಗಿತ್ತು, ಅಲ್ಲಿವರೆಗೂ ಪ್ರೊಟೆಕ್ಟ್ ಮಾಡಿದ್ದೀನಿ. ಆ ಜೂನ್ 6 ಪ್ರೆಸ್ ಮೀಟಲ್ಲಿ ಕೇಳಿದಾಗಲೂ ನನಗಾಗಿದ್ದು ನೋವು ಹೇಳ್ಕೊಳ್ಳಿಲ್ಲ. ಅವ್ರು ತುಂಬ ಬ್ಯುಸಿ ಇದ್ದಾರೆ, ಬರ್ತಾರೆ, ಮುಂದೆ ಬರ್ತಾರೆ, ತುಂಬ ಬ್ಯುಸಿ ಇದ್ದಾರೆ, ಮುಂದೆ ಬರ್ತಾರೆ, ತುಂಬ ಬ್ಯುಸಿ ಇದ್ದಾರೆ, ಮುಂದೆ, ಇಷ್ಟನ್ನು ಹೇಳ್ಕೊಂಡ್ಬಂದಮೇಲೆ ಮುಂದೆ ಅನ್ನೋದು ಇನ್ಯಾವಾಗ?
ಹೌದು.
ಸೊ ಆವಾಗ ನಾನು ಕಂಪ್ಲೇಂಟ್ ಮಾಡಿ ಇವ್ರಿಗೆ ಕಠಿಣ ಕ್ರಮ ತೊಗೋಬೇಕು. ಆಮೇಲೆ ಈ ಬ್ಯಾನ್ ಗೀನ್ ಅಂತೆಲ್ಲ ಬರ್ದಿದ್ದಾರೆ ಯಾರ್ಯಾರೋ, ನಾಗಶೇಖರ್ ರಚಿತಾರಾಮ್ ಅವ್ರನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿದ್ದಾರೆ ಅಂತ. ಬ್ಯಾನ್ ಮಾಡಬೇಕು ಅಂತ ಹೇಳೋಕೆ ನಾನು ಯಾರು?
ಹೌದೌದು.
ಅದು ನನ್ನ ಹಕ್ಕಲ್ಲ. ಒಂದು ಕಠಿಣ ಕ್ರಮ ತಗೊಳ್ಳಿ, ಈ ಥರದ್ದು ಮುಂದೆ ಯಾರಿಗೂ ಸಮಸ್ಯೆ ಆಗಬಾರ್ದು.
ಪ್ರೊಡ್ಯೂಸರ್ಗೂ ಕೂಡ ತುಂಬ ನೋವಾಗಿದೆ ಅನ್ಸುತ್ತೆ. ಅವ್ರ ಮಾತುಗಳನ್ನೆಲ್ಲ ಕೇಳ್ತಾ ಇದ್ರೆ, ನಿನ್ನೆ ಕೂಡ ಅವರು ತಮ್ಮ ನೋವನ್ನು ಹೊರ ಹಾಕ್ತಾ ಇದ್ರು. ಸೊ ಅವರು ನಿಮ್ಮ ಜೊತೆ ಏನು ಹಂಚ್ಕೊಂಡ್ರು ಸರ್? ಯಾಕಂದರೆ ಸಂಭಾವನೆ ಅಂತ ಬಂದಾಗ ಈಗ ನೀವು ಅವ್ರಿಗೆ ಎಷ್ಟು ಕೇಳಿರ್ತಾರೆ ಅಷ್ಟು ಸಂಭಾವನೆ ಕೊಟ್ಟು ಅವ್ರನ್ನ ಆ್ಯಕ್ಟ್ ಮಾಡಿಸಿರ್ತೀರ. ಆ ಸಿನಿಮಾ ಇಡೀ ಮುಗಿಯೋದ್ರ ತನಕ ಕೆಲಸ ಮಾಡಬೇಕು, ಪ್ರಮೋಷನ್ ಅಂತ ಬಂದಾಗಲೂ ಕೆಲಸ ಮಾಡಬೇಕು ಅಂತ ಅಗ್ರಿಮೆಂಟ್ ಕೂಡ ಆಗಿರುತ್ತೆ. ಬಟ್ ಈ ಥರದೆಲ್ಲವೂ ಮಾಡ್ತಾ ಹೋದರೆ ಕನ್ನಡ ಸಿನಿಮಾಗಳನ್ನ ನೋಡಲ್ಲ, ಕನ್ನಡ ಜನ ಬರಲ್ಲ ಅಂತ ಹೇಳಿದ್ರೆ ಎಲ್ಲಿ ಬರೋದಕ್ಕೆ ಸಾಧ್ಯ ಅನ್ನೋದು ಕೂಡ ಇರುತ್ತೆ. ಪ್ರೊಡ್ಯೂಸರ್ಗಳೇ ಆ್ಯಕ್ಚುಲಿ ನರಕ ನೋಡ್ತಾರೆ. ಏನು ಹೇಳ್ತೀರಾ ಸರ್?
ಸತ್ಯವಾಗ್ಲೂ ನೋಡಿ, ಸಿನಿಮಾ ನೋಡಿದ ಜನ, ತಿಳುವಳಿಕಸ್ಥರು, ಚಿತ್ರಪ್ರೇಮಿಗಳು ಹೇಳಿದ್ದು, ಸರ್ ಯಶ್ ಚೋಪ್ರಾ ಸರ್ ಕೂಡ ಈ ಥರದ ಲೊಕೇಶನ್ ಅವ್ರ ಸಿನಿಮಾದಲ್ಲಿ ತೋರಿಸಿಲ್ಲ ಅಂತ ಮಾಧ್ಯಮದವರು ಕೂಡ ಹೇಳಿದ್ದಾರೆ ಈ ಮಾತನ್ನ. ಭಾಳ ಅದ್ಭುತವಾದ ಮೇಕಿಂಗ್ ಇದೆ, ಕಥೆ ಇದೆ, ಪರ್ಫಾರ್ಮೆನ್ಸ್ ಇದೆ, ತುಂಬ ಒಳ್ಳೆ ಸಿನಿಮಾ ಸರ್. ಬೇರೆ ಲ್ಯಾಂಗ್ವೇಜ್ಗಳು ಇದು ಕನ್ನಡ ಸಿನಿಮಾ ಅಂತ ಹೇಳೋಕ್ಕಾಗಲ್ಲ ಸರ್, ಒಂದು ಹಿಂದಿ ಸಿನಿಮಾ ಅಂತ ಹೇಳ್ಬೋದು, ಆ ಮಟ್ಟಕ್ಕೆ ತೆಗೆದಿದ್ದೀರಾ ಸರ್ ಅಂತಂದರು. ಆ ಮಟ್ಟಕ್ಕೆ ತೆಗೆದಿರೋ ನಿರ್ಮಾಪಕ ಏನು ಮಾಡ್ತಾನೆ? ಇದು ನನ್ನ ಜನಕ್ಕೆ ತಲುಪಿಸ್ಬೇಕು ಇಂಥ ಒಳ್ಳೆ ಸಿನಿಮಾನ ಅಂತ ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನದ ದಿಕ್ಕಲ್ಲಿ ಈ ಥರದ ನೋವುಗಳಾದಾಗ ಸಹಜವಾಗಿ ನೋವಾಗುತ್ತೆ, ಹರ್ಟ್ ಆಗುತ್ತೆ. ಆಮೇಲೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ, ಒಂದು ಕಡೆಗೆ ಅದು ರಿಟರ್ನ್ ಬರಬೇಕು, ಇನ್ನೊಂದು ಕಡೆಗೆ ಇದನ್ನು ಜನ ತಲುಪಿಸ್ಬೇಕು, ಇನ್ನೊಂದು ಕಡೆಗೆ ಈ ಥರದ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು.
ಹೌದು.
ರಚಿತಾರಾಮ್ ಅವ್ರು ಯಾಕೆ ಬರ್ತಿಲ್ಲ ಅಂದ್ರೆ ಏನು ಉತ್ತರ ಕೊಡ್ತಾರೆ? ನನ್ನನ್ನು ತೋರಿಸ್ತಾರೆ, ನನಗೇನು ಗೊತ್ತು?
ಸೊ ಹಾಗಾಗಿ ಅವರ ನೋವು ಭಾಳಷ್ಟೇ ಇದೆ. ಪಾಪ ಒಂದು ಸರಿ ರಿಲೀಸ್ ಮಾಡೋದೇ ಕಷ್ಟ, ಇನ್ನು ಎರಡೆರಡು ಸರಿ ರಿಲೀಸ್ ಮಾಡೋದು ಭಾಳ ಕಷ್ಟ.
ಹ್ಮ್. ಓಕೆ.
ಸೊ ಈಗ ಏನಾಗಿದೆ, ಬೇಕಾದ್ರೆ ನೀವು ರಾಕ್ಲೈನ್ ವೆಂಕಟೇಶ್ ಸರ್ ಫೋನ್ ಮಾಡಿ ಕೇಳಿ, ಆ ಫೋನಿಂದ ತೊಗೊಳ್ಳಿ, ಇಲ್ಲ ಅವ್ರು ಇಂಟರ್ವ್ಯೂ ಮಾಡಿ, ಅವ್ರು ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಎಷ್ಟು ರಿಕ್ವೆಸ್ಟ್ ಮಾಡಿದ್ದೀನಿ ನಾನು, ಸರ್ ನನಗೇನಿಲ್ಲ ಸರ್, ದುಬೈ ಮಧ್ಯೆ ದುಬೈಗೊಂದು ಪ್ರೀಮಿಯರ್ ಶೋಗೆ ಆಫರ್ ಬಂತು, ಪ್ರೊಡ್ಯೂಸರ್ ಅದಕ್ಕೂ ನಾನು 30 ಲಕ್ಷ ಇನ್ವೆಸ್ಟ್ ಮಾಡ್ತೀನಿ ಅಂತ ರೆಡಿ ಆದರು, ದುಬೈಲಿ ಮಾಡೋಣ ಪ್ರೀಮಿಯರ್ ಶೋ ಚೆನ್ನಾಗಿರುತ್ತೆ ಅಂತ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಇವರಿಲ್ದೆ ಹೋಗಿ ಏನು ಮಾಡೋದು?
ಹೌದು.
ನಾನು ಮೆಸೇಜ್ ಹಾಕ್ತೆ, see without you it will be saltless food, ನಾವು ಪ್ರೀಮಿಯರ್ ಶೋ ಮಾಡಿದ್ರೆ ಪ್ರಯೋಜನ ಇಲ್ಲ.
ಹ್ಮ್. ಯಾವುದಕ್ಕೂ ರಿಪ್ಲೈ ಅನ್ನೋದೇ ಇಲ್ಲ, ರೆಸ್ಪಾಂಡ್ ಅನ್ನೋದೇ ಇಲ್ಲ. ಮತ್ತು ಶೂಟಿಂಗ್ ಎಲ್ಲ ಬರ್ತಾ ಇದ್ರು, ಆ ಟೈಮ್ ಕರೆಕ್ಟಾಗೆಲ್ಲ ಬರ್ತಾ ಇದ್ರು.
ಆವಾಗ ಶೂಟಿಂಗು ಅಪ್ ಟು January 7ವರೆಗೂ absolute no problem.
ಹ್ಮ್. ಹ್ಮ್.
ಏನು 10 ದಿನ ಕರೆದ್ರೆ 2 ದಿನನಾದರೂ ಬರೋರು.
ಹ್ಮ್. ಅಲ್ಲೂ ಸಮಸ್ಯೆನೇ.
ಅಲ್ಲಿ ಸಮಸ್ಯೆ ಇತ್ತು, ಇಲ್ಲ ಅಂತಿಲ್ಲ.
ಹ್ಮ್. ಹ್ಮ್.
ಬಟ್ ಬ್ಯುಸಿ ಇರೋರನ್ನ ನಾವು ತುಂಬ ಪ್ರೆಷರ್ ಮಾಡಲ್ಲ.
ಹ್ಮ್.
ಸೊ ಎಲ್ಲೋ ಒಂದಿನಾದರೂ ಬಂದು ಹೋಗ್ತಾರಲ್ಲ, ನಮಗೂ ಸಂತೋಷ ಆಗುತ್ತೆ.
ಮತ್ತೆ ಯಾಕೆ ಒಪ್ಕೋಬೇಕು ಅಂತ ಸರ್?
ಅದೇ ಸಿನಿಮಾಗಳನ್ನು ಯಾಕೆ ಒಪ್ಕೋಬೇಕು ಅಂತ ಅವ್ರ ಮೇಲೆ ಯೋಚನೆ ಮಾಡಬೇಕು. ನಾನು ಎಷ್ಟು ಟೈಮ್ ಕೊಡೋಕ್ಕೆ ಸಾಧ್ಯ ಅಂತಂದರೆ ಅಷ್ಟು ಟೈಮ್ ಕೊಡ್ಬೋದು ಅಂತಂದರೆ ಸಿನಿಮಾ ಒಪ್ಕೊಳ್ಳಿ, ಇಲ್ಲ ಒಪ್ಕೋಬೇಡಿ, ಮಾಡಿ.
ಹ್ಮ್. ಹ್ಮ್. ಹ್ಮ್.
ಅದು ರಿಲೀಸೋ ರೀ ರಿಲೀಸೋ ಅದು ನಿಮ್ಮ ಸಿನಿಮಾ ತಾನೇ ಅದು.
ಇಲ್ಲ ದುಡ್ಡಾದ್ರೂ ವಾಪಸ್ ಕೊಟ್ಬಿಡ್ಬೇಕು. ಹೌದು.
ರೀ ರಿಲೀಸ್ ಅಂತಂದರೆ ಅದು ಆ್ಯಕ್ಚುಲ್ ಪ್ರಾಬ್ಲಮ್ ಅವ್ರಿಗೂ ಗೊತ್ತು, ಕೋರ್ಟ್ ಕೇಸ್ ಬಂದಿದ್ದ ಅವ್ರಿಗೂ ಕಳಿಸಿದ್ದೀನಿ,
ಹ್ಮ್.
ಹಿಂಗೆ ಇದು ಬಂದಿದ್ದೆ, ಸ್ಟೇ ಬಂದಿದೆ ಅಂತ. ಇಡೀ ದೇಶ ಜಗತ್ತು ಗೊತ್ತು, ನಿಮಗೆ ಗೊತ್ತಿಲ್ವಾ?
ಹ್ಮ್.
ಆ್ಯಕ್ಚುಲ್ ರಿಲೀಸ್ ಇದೆ ಅಂತ 5 ಸೀನ್ ಆ್ಯಡ್ ಆಗಿದೆ, 21 ನಿಮಿಷ ಆ್ಯಡ್ ಆಗಿದೆ ಅಂತ ನಿಮ್ಗೆ ಗೊತ್ತು.
ಹ್ಮ್.
ಮೆಸೇಜ್ ಕಳಿಸಿ, ಆ ಮೆಸೇಜು ಕಳಿಸ್ತೀನಿ ನಿಮಗೆ.
ಹ್ಮ್.
ದಯವಿಟ್ಟು ಇದು ಪಬ್ಲಿಕ್ಕಿಗೆ ಗೊತ್ತಾಗಬೇಕು.
ಹ್ಮ್. ಅವ್ರಿಗೆ ನೋಡ್ತಾ ಇದ್ರೆ ನಿಮ್ ಕಡೆಯಿಂದ ಏನ್ ಹೇಳ್ತೀರಾ ಸರ್?
ಅಲ್ಲ, ಅವ್ರ ಇದನ್ನೇನಾದ್ರು ನೋಡ್ತಾ ಇದ್ದರೆ ನೀವು ನನಗೆ ಕೊಟ್ಟಿರುವ ಎಲ್ಲ ಸಪೋರ್ಟಿಗೆ ತುಂಬ thanks.
ಹ್ಮ್.
But ಈಗ ಮಾಡಿರೋ ಕಂಪ್ಲೇಂಟ್ ಯಾಕೆ ಅಂತಂದರೆ, ನೀವು ಮಾಡಿರೋ ತಪ್ಪಿಗೆ ನಿಮ್ಮ ತಪ್ಪನ್ನು ಒಪ್ಕೋಬೇಕು ರಚಿತಾ ಅವರೇ. ಯಾಕೆಂದರೆ ಒಬ್ಬ ನಿರ್ದೇಶಕನಿಗೆ ಅವನು ತೆಗೆದ ಶಾರ್ಟ್ಗಳಿಗೆ, ಸೀನ್ಗಳಿಗೆ, ನೀವು ಮಾಡಿದ ನಟನೆಗೆ ನೀವು ವಾಯ್ಸ್ ಕೊಡಬೇಕಾಗಿದ್ದು ನಿಮ್ಮ ಧರ್ಮ ಆಗಿತ್ತು. ಅದಕ್ಕೆ ನೀವು ಸಂಭಾವನೆ ಪಡೆದಿದ್ದೀರಿ. ಅದನ್ನು ಮಾಡದೇ ಇರೋದು ನಿಮ್ಮ ಮೊದಲನೇ ತಪ್ಪು. ಕೊನೆಗೆ ನಾವು 10 ಸಾರಿ ಕರೆದಾಗ 2 ಸಾರಿನಾದ್ರು ಬರ್ಬೋದು ನೀವು. 2 ಸಾರಿನೂ ಬರೋಕ್ಕಾಗದೇ ಇರೋಷ್ಟು ದೊಡ್ಡ ಬ್ಯುಸಿ ಆರ್ಟಿಸ್ಟನ್ನು ನಾನು ಈ ಜಗತ್ತಲ್ಲಿ ನೋಡಿಲ್ಲ. ಯಾಕೆಂದರೆ ಶಾರುಖ್ ಖಾನು, ಸಲ್ಮಾನ್ ಖಾನು, ಸುದೀಪ್ ಸರು, ದರ್ಶನ್ ಸರು, ಎಂಥ ಮಹಾನ್ ನಟರು, ಚಿರಂಜೀವಿ ಸರು, ಎಲ್ಲ ಮಮ್ಮೂಟಿ, ಮೋಹನ್ ಲಾಲ್ ಅವರೆಲ್ಲ ಬೆಂಗಳೂರಿಗೆ ಬರ್ತಾರೆ ಕೇರಳದಿಂದ ಪ್ರಮೋಷನ್ ಮಾಡೋಕ್ಕೆ. ನಾನು ನಿಮ್ಮನ್ನು ಕರೆದಿದ್ದು ಒಂದು ಪ್ರೆಸ್ ಮೀಟ್ ಮಾಡೋ ಜಾಗಕ್ಕೆ, ಒಂದು ಥಿಯೇಟ್ರಿಗೆ, ಒಂದು ಶಿವಣ್ಣ ಬರೋ ಪ್ರೀ ರಿಲೀಸ್ ಇವೆಂಟ್ಗೆ ಅಷ್ಟೇ. ಸೊ ಅಷ್ಟು ಕಠಿಣವಾಗಿ ಯಾರೂ ಕೆಲಸ ಮಾಡ್ತಿರಲ್ಲ. ಸೊ ತಮಗೆ ಗೊತ್ತಿರುತ್ತೆ ನನ್ನ ಬಿಹೇವಿಯರ್ ಏನು ಅಂತ ನಿಮಗೆ ಚೆನ್ನಾಗಿ ಗೊತ್ತು. ನಾನು ಎಷ್ಟು ನಿಮ್ಮನ್ನು ಇಷ್ಟಪಡ್ತೀನಿ, ಗೌರವ ಮಾಡ್ತೀನಿ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು. ನೀವು ಮಾಡಿರೋ ತಪ್ಪಿದು, ಈ ತಪ್ಪು ಯಾಕೆ ನಡೀತು ಅನ್ನೋದನ್ನು ದಯವಿಟ್ಟು ಚೇಂಬರ್ಗೆ ಬಂದು ಒಂದು ಸ್ಪಷ್ಟನೆ ಕೊಟ್ಟು ಎಲ್ಲ ಮಾಧ್ಯಮದ ಮೂಲಕ ಪ್ರೇಕ್ಷಕರಿಗೆ ತಲುಪಿಸಿ. ನನಗೆ ಹೇಳ್ಬೇಡಿ, ನನಗೇನು ಫೋನ್ ಮಾಡಿ ನೀವು ಹೇಳೋ ಅಗತ್ಯನೂ ಇಲ್ಲ, ನಂಗೆ ಬೇಕಾಗಿಲ್ಲ. ಯಾಕೆ ಇದು ನಡೀತು ಈ ತಪ್ಪು, ತಪ್ಪು ಯಾಕಾಯಿತು ಅನ್ನೋದನ್ನು ಚೇಂಬರ್ ಬಂದು ಕೂತ್ಕೊಳ್ಳಿ, ಎಲ್ಲ ಮಾಧ್ಯಮಗಳನ್ನು ಕರೆಸಿ ಇದು ನಡೆದಿದ್ದು ಈ ವಿಚಾರಕ್ಕೆ ಅಂತ ಸ್ಪಷ್ಟನೆ ಕೊಡಿ ಪ್ರೇಕ್ಷಕರಿಗೆ. ನಾನು ರಚಿತಾರಾಮ್ ಅವ್ರು ಯಾಕೆ ಬರ್ತಾಯಿಲ್ಲ ಅಂತ ಕೇಳ್ತಾರಲ್ಲ, ಆ ಪ್ರೇಕ್ಷಕರಿಗೆ ಒಂದು ಸ್ಪಷ್ಟನೆ ಕೊಡಿ. ನಿರ್ಮಾಪಕರುಗಳನ್ನು ಆಲ್ವೇಸ್ ಸಪೋರ್ಟ್ ಮಾಡಿ. ನಿರ್ದೇಶಕರನ್ನು ಸಪೋರ್ಟ್ ಮಾಡಿದ್ರೆ ಅವ್ರು ಬದುಕ್ತಾರೆ, ಬಟ್ ನಿರ್ಮಾಪಕ ಬದುಕಬೇಕು. ನಿರ್ಮಾಪಕ ಬದುಕಿದ್ರೆ ಒಬ್ಬ ನಿರ್ದೇಶಕ ಬದುಕ್ತಾನೆ, ಒಬ್ಬ ನಿರ್ದೇಶಕ ಬದುಕಿದ್ರೆ ಎಲ್ಲ ಕಲಾವಿದರು, ತಂತ್ರಜ್ಞರು ಬದುಕ್ತಾರೆ. ಒಂದು ಸಿನಿಮಾ ಗೆದ್ದರೆ ಇಡೀ ಚಿತ್ರರಂಗ ಗೆಲ್ಲುತ್ತೆ. ಸೊ ಈ ಥರ ಯೋಚನೆ ಮಾಡಿ ರಚಿತಾ ಅವರೇ, ಏನು ನೀವು ತುಂಬ ಬುದ್ಧಿವಂತರು, ಯಾಕೆ ಹಿಂಗೆ ಮಾಡಿದ್ರಿ, ಯಾಕೆ ತಪ್ಪು ಮಾಡಿದ್ರಿ ಅಂತ ನಂಗೆ ಅರ್ಥ ಆಗ್ತಿಲ್ಲ. I am very sorry for you.
Sir, ಸಾಕಷ್ಟು ಜನ ಈಗ ಇಂಡಸ್ಟ್ರಿ ಸಿನಿಮಾ ಮಾಡಬೇಕು, ಹೀರೋಯಿನ್ ಆಗಬೇಕು ಅಂತ ಬರೋರಿದ್ದಾರೆ, ಹೀರೋಗಳಾಗಬೇಕು ಅಂತ ಬರೋರಿದ್ದಾರೆ. ಎಲ್ಲರದು ಇತ್ತೀಚೆಗೆ ಅದೇ ಕಂಪ್ಲೇಂಟ್ ಆಗಿದೆ, ಶೂಟಿಂಗ್ ಕರೆಕ್ಟ್ ಟೈಮ್ ಬರಲ್ಲ, ಹೊಸಬ್ರು ಕರೆಕ್ಟ್ ಟೈಮ್ ಬರಲ್ಲ, ಪ್ರಮೋಷನ್ಗೆ ಬರಲ್ಲ, ಈ ಥರದ್ದೆಲ್ಲವೂ ಕೂಡ ಇತ್ತೀಚೆಗೆ ಜಾಸ್ತಿ ಇದೆ. ಬಟ್ ಮೊದಲೆಲ್ಲ ತಮ್ಮ ಸಿನಿಮಾ ಅಂತ ಹೇಳಿ ಅದನ್ನು ಬಿಗಿದಪ್ಪಿ ನನ್ನ ಮಗು ಅನ್ನೋ ಥರ ಎಲ್ಲ ಆರ್ಟಿಸ್ಟ್ಗಳು ನೋಡ್ಕೊಳ್ತಾ ಇದ್ರು. ಈವನ್ ಅದೇ ಹಿರಿಯ ನಟ ನಟಿಯರು ಅಂತ ಯಾರಿದ್ದಾರೋ, ಸ್ಟಾರ್ಗಳೆಲ್ಲ, ಅದೇ ಅವರು ಕೂಡ ಹಾಗೆ ಪ್ರಮೋಷನ್ ಅಂತ ಬಂದಾಗ ಸೂಪರಾಗಿ ಮಾಡ್ತಾರೆ, ನಮ್ಮ ಸಿನಿಮಾ ಅದು, ನನ್ನ ಕೂಸು, ನನ್ನ ಮಗು ಅಂತ ಹೇಳಿ. ಇತ್ತೀಚೆಗೆ ಇದು ಜಾಸ್ತಿ ಆಗಿದೆ ಆ ಟ್ರೆಂಡು, ಒಂಥರ ಏ ಬಿಡು, ದುಡ್ಡಾಗಿದೆ, ಕೊಟ್ಟಾಗಿದೆ, ಶೂಟಿಂಗ್ ಮುಗ್ದಿದೆ, ಏನಾ ಮಾಡ್ಕೋತಾರೆ ಬಿಡು ಪ್ರೊಡ್ಯೂಸರ್ ಅನ್ನೋ ಥರ. ಅಂಥವ್ರಿಗೆಲ್ಲ ನೀವು ಏನು ಹೇಳೋಕೆ ಇಷ್ಟಪಡ್ತೀರಾ ಸರ್?
ನೋಡಿ ಮೇಡಮ್, ನಾನು ಕನ್ನಡದಲ್ಲಿ ಒಂದು 150ರಿಂದ 160 ಸಿನಿಮಾದವ್ರಿಗೆ ಆ್ಯಕ್ಟ್ ಮಾಡಿದ್ದೀನಿ. Doctor Rajkumar sir, Raghavendra Rajkumar sir ಬಿಟ್ಟು ವಿಷ್ಣು ಸರಿಂದ ಹಿಡಿದು ವಿನೋದ್ ಪ್ರಭಾಕರ್ ಅವ್ರವರೆಗೆ ಎಲ್ಲ ಸ್ಟಾರ್ಗಳ ಜೊತೆ ಕೆಲಸ ಮಾಡಿದ್ದೀನಿ, ಸೂಪರ್ ಸ್ಟಾರ್ಗಳ ಜೊತೆ ಕೆಲಸ ಮಾಡಿದ್ದೀನಿ. You name power star I've acted, Shivanna I've acted, Darshan sir I've acted, Sudeep I've acted, you take any name I've acted with them. Vishnu sir ಜೊತೆ ನಾವು ಕೆಲಸ ಮಾಡ್ತಿದ್ವಿ. ಅವಾಗ ಒಂದು ಸಿನಿಮಾ ರಿಲೀಸ್ ಅಂತಂದರೆ ವಿಷ್ಣು ಸೇನಾ ಅಂತ ಸಿನಿಮಾ, ಇಡೀ ಟೀಮ್ನ ಕೂರಿಸ್ಕೊಂಡು ವಿಷ್ಣು ಸರ್ ಸ್ಕೆಚ್ ಹಾಕೋರು, ಏನು ಪ್ರಮೋಷನ್ ಮಾಡಬೇಕು, ಹೆಂಗೆ ಮಾಡಬೇಕು, ಎಲ್ಲೆಲ್ಲಿ ಹೋಗಬೇಕು, ಯಾವ ಊರಿಗೆ ಹೋಗಬೇಕು, ಬಿಫೋರ್ ರಿಲೀಸ್ ಎಲ್ಲಿಗೋ ಏನು ಮಾಡಬೇಕು, ಆಫ್ಟರ್ ರಿಲೀಸ್ ಏನು ಮಾಡಬೇಕು, ರಿಲೀಸ್ ಏನು ಮಾಡಬೇಕು, ಇಡೀ ಚಿತ್ರತಂಡ ಕೂತ್ಕೊಂಡು ಸೆಂಟ್ರಲ್ ಅವ್ರು ಕೂತಿರೋರು, ಕಾಲ ಮೇಲೆ ಕಾಲು ಹಾಕೊಂಡು ಬಿಳಿ ಒಂದು ಹಾಕೊಂಡು ಕೂತ್ಕೊಂಡು ಒಂದು ಪ್ರೋಗ್ರಾಮ್ ಮಾಡ್ಕೊಡೋರು. ನನಗೆ ರಮ್ಯಾ ಅವರು, ಸಂಜು ವೆಡ್ಸ್ ಗೀತಾ ಕೂತ್ಕೊಂಡು ಸ್ಕೆಚ್ ಮಾಡಿ ಜಪಾನಿಗೆ ಮಾಡೋಣ, ಜಪಾನಿಗೆ ಮಾಡೋಣ, ಜಪಾನಿಗೆ ಮಾಡೋಣ, ಜಪಾನ್. ಗಣೇಶ್ ನನ್ನ ಕ್ಲೋಸ್ ಫ್ರೆಂಡ್, ಗೆಳೆಯ, ಇಷ್ಟು ದಿನ ಎತ್ತಿಟ್ಬಿಡೋಣ ರಿಲೀಸ್ಗೆ ಅರಮನೆ, ಇಷ್ಟು ದಿನ ಎತ್ತಿಟ್ಬಿಡೋಣ, ನಿಮಗೆ ಇನ್ನೇನು ಕೆಲಸ ಇಲ್ಲ, ಓನ್ಲಿ ಪ್ರಮೋಷನ್. ತಮನ್ನ ಲೇಟೆಸ್ಟ್, ತಮನ್ನವರು ನನಗೆ 11 ದಿನ ಡೇಟ್ ಕೊಟ್ಬಿಟ್ಟಿದ್ರು. Choose your date, plan your program. So ಇದು ಆಗಿಂದ ನಡ್ಕೊಂಡು ಬಂದಿದೆ, ಈಗಲೂ ಇದೆ. ಬಟ್ ಏನು ಗೊತ್ತಾ, ಕೆಲವರಷ್ಟೇ ಹಂಗೆ ಮಾಡೋದು. ನಿಮ್ಗೊಂದು ಸತ್ಯ ಹೇಳ್ಬಿಡ್ತೀನಿ ಕೇಳಿ, ಯಾರು ಸಿನಿಮಾನ ಪ್ರೀತಿಸ್ತಾರೋ ಸಿನಿಮಾ ಅವರನ್ನು ಪ್ರೀತಿಸುತ್ತೆ, ಇಲ್ಲಾಂದರೆ ಸಿನಿಮಾ ಅವ್ರಿಗೆ ಅನ್ನ ಹಾಕಲ್ಲ. ಇದಿಷ್ಟೇ ಸತ್ಯ. ಸಿನಿಮಾನ ಪ್ರೀತಿಸಿ, ಅದು ನಿಮ್ಮನ್ನು ಪ್ರೀತಿಸುತ್ತೆ. ನಾವು ಇವತ್ತು 11 ಸಿನಿಮಾ, 12, ಇನ್ನೂ 4 ಸಿನಿಮಾ ಆಫರ್ ಇದೆ ನನಗೆ. ಯಾಕೆ ಬದುಕ್ತಾ ಇದ್ದೀವಿ ಅಂತಂದ್ರೆ, ಯಾಕೆ ಒದ್ದಾಡ್ತೀವಿ ಒಂದು ಸಿನಿಮಾಗೋಸ್ಕರ? ಇವತ್ತು ಈ ಕಂಪ್ಲೇಂಟ್ ಯಾಕೆ, ಒಂದು ಸಿನಿಮಾಗೆ ಬಂದಿಲ್ವಲ್ಲ ಅಂತ. ನನಗೂ ಅವ್ರಿಗೇನು ಪರ್ಸನಲ್ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿಲ್ವಲ್ಲ ನಾನು. ಒಂದು ಸಿನಿಮಾಗೋಸ್ಕರ ಹೋರಾಟ ಮಾಡ್ತೀವಿ. ಒಂದು ಸಿನಿಮಾ ಅನ್ನೋದು ಅನ್ನ ಹಾಕುತ್ತೆ ನಮಗೆ, ಜೀವನ ಕೊಡುತ್ತೆ, ಹೆಸರು ಕೊಟ್ಟಿದೆ. ಇವತ್ತು ನಾನಾಗಲಿ, ರಚಿತಾರಾಮ್ ಅವರಾಗಲಿ, ಆಡಿಯನ್ಸ್ ಮಧ್ಯೆ ಈ ರೇಂಜಿಗೆ ಬೆಳೆದಿದ್ದೀವಿ ಅಂತಂದರೆ ಅದು ಆಡಿಯನ್ಸ್, ಪ್ರೇಕ್ಷಕ ಮಹಾಪ್ರಭು ಕೊಟ್ಟಿರೋ ಜಾಗ ಇದು.
ನೀವು ಬಿಂದ್ಯಾರಾಮಾಗೆ ಉಳ್ಕೋಬೇಕಾಗಿತ್ತು, ನಾನೆಲ್ಲೋ ಒಂದು ಹಳ್ಳಿ ನಾಗಶೇಖರಾಗೆ ಉಳ್ಕೋಬೇಕಾಗಿತ್ತು. ನಮ್ಮನ್ನು ಜನ ಬೆಳೆಸಿದರೆ ಜನಕ್ಕೆ ಗೌರವ ಕೊಡಬೇಕು. ಸಿನಿಮಾ ನಮ್ಮನ್ನು ಸಿನಿಮಾ ಬದುಕಿಸಿದೆ, ಸಿನಿಮಾಗೆ ಗೌರವ ಕೊಡಬೇಕು. ಅದನ್ನು ಕಲ್ತ್ಕೊಳ್ಳಿ, ಎಲ್ಲರೂ ಒಳ್ಳೇದಾಗ. ಅದನ್ನು ಯಾರು ಕಲಿಯಲ್ಲ ಅವ್ರು ಯಾರೂ ಉದ್ಧಾರ ಆಗಲ್ಲ.
ಇದು ವಿತೌಟ್ ಈ ಸಬ್ಜೆಕ್ಟ್ ಬಿಟ್ಟು ನಾರ್ಮಲ್ ಆಗಿ ಜನರಲ್ ಸಬ್ಜೆಕ್ಟಿಗೆ ಬರೋದಾದ್ರೆ ಯಾಕೆ ಸಿಂಗಲ್ ಆಗಿ ಇದ್ದಾರೆ ಅಂತ ನಾಗಶೇಖರ್ ಅವರು?
ನಾನು ಮದುವೆ ಮಾಡ್ಕೋಬೇಕು ಅಂತ ಅನ್ಕೋತೀನಿ ಪ್ರತಿ ವರ್ಷ. ಈ ವರ್ಷ ಆಗ್ಬಿಡ್ಬೇಕು, ಈ ವರ್ಷ ಆಗ್ಬಿಡ್ಬೇಕು, ಈ ವರ್ಷ ಆಗ್ಬಿಡ್ಬೇಕು ಅಂತ ಅನಿಸುತ್ತೆ. ಬಟ್ ಬದುಕಿನ ಹೋರಾಟ ನೋಡಿ, ಎಲ್ಲ ಸಮಸ್ಯೆಗಳು ನನಗೆ ಬರುತ್ತೆ
ಏನು ಸಮಸ್ಯೆ ಸರ್?
ಈ ಜೀವನದಲ್ಲಿ. ನೋಡಿ, ಈಗ ಒಂದು ಮಾಸ್ತಿಗುಡಿ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೆ, ಎಲ್ಲ ಪ್ರಿಪ್ರೇಷನ್ಸ್ ಇತ್ತು, ಎಲ್ಲವೂ ನೀಟಾಗಿ ಪ್ಲ್ಯಾನ್ ಮಾಡಿದರು, ಅಲ್ಲಿ ಯಾರಿಗೂ ಯಾವುದೋ ದುರುದ್ದೇಶ ಇಲ್ಲ. ನನ್ನ ಸ್ನೇಹಿತರು ತೀರ್ಕೊಂಬಿಟ್ರು, ಅದಿನ್ನೂ ನನ್ನನ್ನು ಹಾಂಟ್ ಮಾಡುತ್ತೆ, ಕಾಡುತ್ತೆ.
ಕಾಡು.
ಸೊ ಜೈಲಿಗೆ ಹೋದೆ, ಜೈಲಿಂದ ಆಚೆ ಬಂದೆ, ನನ್ನನ್ನು ಬ್ಯಾನ್ ಮಾಡಿದ್ರು ಚಿತ್ರರಂಗದಿಂದ. ಸೊ ಹಾಗಾಗಿ ನಾವು ಆ ಬ್ಯಾನ್ ಅನ್ನೋ ಪದ ಯೂಸ್ ಮಾಡಲ್ಲ ಯಾರಿಗೇ ಆಗಲಿ. ಸೊ ಅವತ್ತು ನನಗೆ ಬ್ಯಾನ್ ಅಂತಂದಾಗ ಎಷ್ಟು ಹರ್ಟ್ ಆಯಿತು, ಇವತ್ತು ನಾನು ಹೇಳೋದು ಅದು ಬೇರೆಯವ್ರಿಗೂ ಹರ್ಟ್ ಆಗ್ಬೋದಲ್ಲ. ಸೊ ಹಂಗಾಗಿ ಅದನ್ನು ಯೂಸ್ ಮಾಡಲ್ಲ. ಸೊ ನೆಕ್ಸ್ಟು ಅಂಬರೀಷಣ್ಣ ಸಿನಿಮಾ ಮಾಡಿದೆ, ಅಮರ್ ಅಂತ. ಅಮರಲ್ಲಿ ಸಾಕಷ್ಟು ಗಳಿಕೆ ಆಯಿತು, ಬಟ್ ನನಗೇನು ಸಿಗಲಿಲ್ಲ. ಯಾಕೆಂತಂದರೆ ಅಂಬರೀಷಣ್ಣ ಸಿನಿಮಾಗೆ ರಿಲೀಸ್ಗೆ ನಿಂಗೊಂದು ಮನೆ ಕೊಡ್ತೀನಿ ಹೋಗು ಅಂತ ಹೇಳಿದರು. ಯಾರಿಗೆ ಹೇಳ್ಕೊಳ್ಳಿ, ಮಧ್ಯದಲ್ಲಿ ಅಂಬರೀಷಣ್ಣ ಕಾಲ್ವಾದರು, ಸಂಪಾದನೆ ಆಗಲಿಲ್ಲ. ಸರಿ, ಅಲ್ಲಿಂದ ಆಯಿತು ಅಂತ ಇನ್ನು ಕನ್ನಡ ಬಿಟ್ಬಿಡೋಣ, ತಮಿಳ್ ಸಿನಿಮಾ ಮಾಡೋಣ, ಇಲ್ಲಿ ಯಾಕೋ ನಮ್ಗೆ ವರ್ಕೌಟ್ ಆಗ್ತಿಲ್ಲ ಅಂತ ತಮಿಳು ಹೋದೆ. ತಮಿಳನ್ನು ನವಂಬರ್ ಮಳೆಯಲ್ಲಿ ನಾನು ಮವಳು ಅಂತ ಸಿನಿಮಾ ನಾನೇ ಆ್ಯಕ್ಟ್ ಮಾಡಿ ನಾನೇ ಡೈರೆಕ್ಟ್ ಮಾಡಿದೆ. ಅದು ಕಂಪ್ಲೀಟ್ ಮುಗೀತು, ಅದನ್ನು ರಿಲೀಸ್ ಮಾಡೋಕ್ಕಾಗಲಿಲ್ಲ. ಇನ್ನೊಂದು ಸಿನಿಮಾ ಮೈನಾ ಮಾಡಿದೆ ಅಲ್ಲಿ ತಮಿಳಲ್ಲಿ. ಅದು ಕಾಪಿ ರೆಡಿ ಆಯಿತು, ಸೆನ್ಸರ್ ಆಯಿತು, ಆ ಪ್ರೊಡ್ಯೂಸರ್ ಬ್ರೈನ್ ಸ್ಟ್ರೋಕ್ ಆಗಿ ಅದು ರಿಲೀಸ್ ಆಗೋದು ನಿಂತೋಯ್ತು. ಸರಿ, ಇನ್ನೇನು ಮಾಡೋದು, ತೆಲುಗು ಟ್ರೈ ಮಾಡೋಣ ಅಂದ್ಬಿಟ್ಟು ನಮ್ಮ ಲವ್ ಮಾಕ್ಟೈಲ್ನ ತೆಲುಗುಲ್ಲಿ ಮಾಡಿದ್ವಿ, ನಾನು ನನ್ನ ಫ್ರೆಂಡ್ಸ್ ಸೇರಿಕೊಂಡು. ಒಂದು 16 ಕೋಟಿ ದುಡ್ಡು ಹೋಯಿತು. ಸರಿ, ಏನಪ್ಪ ಅಂತಂದಾಗ ಕೊನೆಗೆ ಸತ್ಯದೇವ್ ಕರೆದು ನಮ್ಮ ತೆಲುಗು ಹೀರೋ ಕನ್ನಡದಲ್ಲಿ ಶ್ರೀಕೃಷ್ಣ@gmail.com ಅಂತ ಒಂದು ಸಿನಿಮಾ ಬಂದಿತ್ತು, ಅದನ್ನು ರೀಮೇಕ್ ಮಾಡಿಕೊಡಿ ತೆಲುಗುಗೆ ಅಂತ ಕರೆದ ಕೆಲಸ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಈ ಸಿನಿಮಾ ಬಂತು, SanjuWedsGeetha Part 2. So ಇದು ಗೆದ್ದ ಮೇಲೆ ಮಾಡೋಣ ಅಂದ್ಕೊಂಡೆ. ಇದು ಎಲ್ಲಿ ಫೈನಾನ್ಷಿಯಲ್ ಸ್ಟೆಬಿಲಿಟಿನೇ ಸಿಗ್ತಾಯಿಲ್ಲ, ಸಕ್ಸಸ್ಗೋಸ್ಕರ ಇಷ್ಟು ಹೋರಾಟ ಮಾಡಬೇಕು, ಇದನ್ನು ಯಾರಿಗೂ ಹೇಳ್ಕೊಳಕ್ಕಾಗಲ್ಲ. ಇಷ್ಟು ಕಷ್ಟದ ಮಧ್ಯೆ ನಾನು ಮದುವೆ ಮಾಡ್ಕೋಬಾರ್ದು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. So I want be very stable, very happy. ಆಮೇಲೆ ಮದುವೆ ನೋಡೋಣ, what is return.
Okay, Darshan sir ಮನೆ ಪಕ್ಕದ ಮನೆಯಲ್ಲೇ ನೀವಿರೋದು, ನಮಗೆಲ್ಲ ಒಂಥರ ಶಾಕು.
ಹಾಂ,
ಆದರೆ ಎಲ್ಲ ಕಳ್ಕೊಂಡು ಕಳ್ಕೊಂಡು ಸಿನಿಮಾ ಮಾಡಿ ಮಾಡಿ ಅನ್ನೋ ಥರ ಪರವಾಗಿಲ್ಲ ಸರ್, ಜೋರಾಗಿ ಇದ್ದೀರಾ ಅನ್ಸುತ್ತೆ.
ಅಲ್ಲ, ನಾನು ಎಷ್ಟೇ ಕಳ್ಕೊಂಡ್ರು ನಂಗೆ ಸಂಪಾದನೆ ಮಾಡೋದು ಗೊತ್ತು. ಇವತ್ತು 16 ಕೋಟಿ ಹೋಯ್ತಲ್ಲ, ನಾನು ಹಿಂದೆ ಹೇಳಿದ್ದು ನಮ್ಮಮ್ಮಗೆ, ನೆಕ್ಸ್ಟ್ 30 ಕೋಟಿ ಸಿನಿಮಾ ಮಾಡ್ತೀನಿ ಬಾಮ್ಮ, 50 ಕೋಟಿ ದುಡಿತೀನಿ. ಸೊ ನಾವು ಏನು ಬಡವರಲ್ಲ, ಭಗವಂತ ಚೆನ್ನಾಗಿಟ್ಟಿದ್ದಾನೆ, ನಮಗೆ ದುಡಿಯೋಕೆ ಗೊತ್ತು.
ಅದೇ ಬಟ್ ಸಿಂಪಲ್ ಆಗಿರ್ತಾರೆ ಹೆಂಗೆ ಅಂತ.
ಅಲ್ಲ, ಸಿಂಪ್ಲಿಸಿಟಿ ಅನ್ನೋದು ನಮ್ಮ ಬಿಗಿನಿಂಗಿಂದ ಬಂದಿರೋದು ಅದು. ಅಂದರೆ ಅದು ನಾವು ಬಡತನದಿಂದ ಈ ಸ್ಥಿತಿಗೆ ಬಂದಿರೋರು. ಸೊ ಹಾಗಾಗಿ ನಮಗೆಲ್ಲ ಅಂದರೆ ಆ ಸ್ಟ್ರಗಲ್ಲು, ಆ ಸ್ಲಾಗು, ಆ ಇದು ಗೊತ್ತು. ಸೊ ಹಂಗಾಗಿ ಏನೇ ಮಾಡಿದ್ರು ಇದಿಷ್ಟೇ ಅಂತ ಗೊತ್ತು. ಈಗ ಒಂದು ಸಿಂಪಲಾಗಿ ಹೇಳ್ಬಿಡ್ತೀನಿ, ಎಲ್ಲ ಇಷ್ಟೆಲ್ಲ ಮಾಡ್ತಾರಲ್ಲ, ಆ ಫ್ಲೈಟ್ ಅವತ್ತು ರಚಿತಾರಾಮ್ ಅವ್ರ ಮನೆ ಮೇಲೆ ಬಿದ್ದೋಗಿದ್ರೆ ಏನು ಮಾಡ್ತಿದ್ರು? ನಮ್ಮ ಮನೆ ಮೇಲೆ ಬಿದ್ದೋದ್ರೆ ಏನು ಮಾಡ್ತಿದ್ವಿ ಅಲ್ವಾ? ಸಿಂಪಲ್ ಅಲ್ವಾ ಜೀವನ?
ಹೌದೌದು.
So why this enmity, why this stubborn nature, ಯಾಕೆ? ಸೊ ಬಿ ಸಿಂಪಲ್ ಅಂತ ನಾನು I want.
Okay. ನಿಮ್ಮ ಅಂದರೆ ಇರುತ್ತೆ ತಂದೆ ತಾಯಿಗೆ ಮದುವೆ ಮಾಡಬೇಕು, ಮಗನ ಮೊಮ್ಮಕ್ಕಳು ನೋಡಬೇಕು ಅಂತ. ನಿಮ್ಮ ಪೀಡಿಸೋದೆಲ್ಲ ಇಲ್ವಾ ಅಂತ ಹೇಳಿ, ಮದುವೆ ಮಾಡ್ಕೊಳ್ಳೋ ಈ ಥರದ್ದೆಲ್ಲ ಅಮ್ಮ ಎಲ್ಲ ನೋಡುವಾಗ ನಿಮ್ಮನ್ನು ಕೆದ್ಕಲ್ವಾ, ಹೇಳಲ್ವಾ, ಬುದ್ಧಿ ಹೇಳಲ್ವಾ ಅಂತ ಹೇಳಿ?
ಹೇಳ್ತಾರೆ. ಬಟ್ ನಾನು ನೋಡಿ, ನಾನು ಮದುವೆ ಮಾಡ್ಕೊಂಡಿಲ್ಲ ಅಂತ ನನ್ನ ತಮ್ಮದಿರು ಮಾಡ್ಕೊಂಡಿಲ್ಲ. ಓ ಅಣ್ಣನ ಮದುವೆ ಆಗಲಿ ಅಂತ ಇರಲಿ, ಬಟ್ ಇವೆಲ್ಲ ಚೇಸ್. ಬಟ್ ನಮ್ಮಮ್ಮಂಗೆ ಎಷ್ಟೇ ಕಷ್ಟ ಬಂದರೂ ಇವರು ಹೋರಾಟ ಮಾಡ್ತಾನಲ್ಲ, ಕಷ್ಟಗಳಿಗೆ ಎದುರಲ್ವಲ್ಲ. ಇವತ್ತಾದ ಕಷ್ಟಕ್ಕೆ ಅವ ಏನು ಜನವರಿ 7ಕ್ಕೆ ಬಂತಲ್ಲ ಅಷ್ಟೇ, ಅಷ್ಟೇಗೆ ಬೇರೆಯವ್ರು ಎದ್ದು ಬೆಚ್ಚಿಬಿಟ್ರು ಅವರು, ಎದುರು ಬಿಟ್ರು ಅವರು. ಬಟ್ ನನಗೆ ನನ್ನ ಜೊತೆ ನನ್ನ ಪ್ರೊಡ್ಯೂಸರ್ ಇದ್ದರು, ನನಗೆ ಎದುರಲಿಲ್ಲ, ಅವರು ಎದುರಲಿಲ್ಲ. ಬಟ್ ಯಾವುದಕ್ಕೂ ಎದುರಿಲ್ಲ ನಾವು. 16 ಕೋಟಿ ಹೋದಾಗಲೂ ಎದುರಿಲ್ಲ, 3 ಕೋಟಿ ಬಂದಾಗಲೂ ನಾವು ಇದು ಮಾಡಲಿಲ್ಲ. ನಮಗೆ ದುಡ್ಡು ಬರುತ್ತೆ. ಒಂದು ದಿನ ಆ್ಯಕ್ಟ್ ಮಾಡಿದ್ರೆ ನನಗೆ 1 ಲಕ್ಷ ರೂಪಾಯಿ ಕೊಡ್ತಾರೆ, ನಾನು ಹೆದರ್ಕೋಬೇಕಾಗಿಲ್ಲ. And I am an engineer. ಒಂದು ಕಾಲೇಜಲ್ಲಿ ಪ್ರೊಫೆಸರಾಗಿ ಕೆಲಸ ಮಾಡಿಕೊಂಡ್ರೆ I done my masters in English. So ನನಗೆ ಮಿನಿಮಮ್ 1.5 ಲಕ್ಷ 2 ಲಕ್ಷ ಸಂಬಳ ಕೊಡ್ತಾರೆ. Why should I cry and why should I be troubled or disturbed? ಅದೆಲ್ಲ ಇಲ್ಲ. I am very jolly man. ನಾನು ತುಂಬ ನಗ್ನಗ್ತಾ ಆರಾಮಾಗಿರ್ತೀನಿ ಎಷ್ಟೇ ಕಷ್ಟ ಬಂದರು. ಸೊ ಹಾಗಾಗಿ I don't care for anything.
Yes sir, all the best. ಮುಂದೆ ಏನೇನು ಸಿನಿಮಾಗಳಿದಾವೆ, ಏನೇನು ಮಾಡ್ಬೇಕು ಅನ್ಕೊಂಡಿದ್ದು ಎಲ್ಲವೂ ಕೂಡ ಸೂಪರ್ ಡೂಪರ್ ಆಗಲಿ. ಆದಷ್ಟು ಬೇಗ ನಿಮಗೊಂದು ವಿವಾಹ ಆಗಲಿ, ಉತ್ಸವ ಆಗಲಿ, ವಿವಾಹ ಉತ್ಸವ. <laughs> All the best. ಇದು ಕೂಡ ರಚಿತಾರಾಮ್ ಗಮನಿಸ್ತಾರೆ ಅಂತ ಅನ್ಕೋತೀವಿ. ಸೊ ಮುಂದೆ ಬಂದು ಪ್ರಮೋಷನ್ ಆ್ಯಕ್ಟಿವಿಟೀಸಲ್ಲಿ ಪಾಲ್ಗೊಳ್ತಾರೆ ಅನ್ನೋ ಒಂದು ಹೋಪ್ ಕೂಡ ಇದೆ.
ಏನು ಬೇಡ, ಅವರು ಏನು ಬಂದು ಮತ್ತೆ ಪ್ರಮೋಷನಲ್ ಪಾರ್ಟಿಸಿಪೇಟ್ ಮಾಡೋದೇನು ಬೇಡ. ಸಿನಿಮಾ ಜನಮಾನಸದಲ್ಲಿ ಆಲ್ರೆಡಿ ತಲುಪಾಗಿದೆ. ಅವರ ಆಡಿಯನ್ಸ್ಗೆ, ಅವರು ಎಲ್ಲಿ ರಚಿತಾರಾಮ್ ಅವ್ರು ಬರ್ತಾಯಿಲ್ಲ ಅಂತ ಕೇಳೋ ಆಡಿಯನ್ಸ್ಗೆ, ಮೀಡಿಯಾದವ್ರಿಗೆ, ಪ್ರೆಸ್ ಅವ್ರಿಗೆ ಒಂದು ಸ್ಪಷ್ಟನೆ ಕೊಟ್ಟರೆ ಸಾಕು.
Okay sir, thank you so much sir.
Thank you, thank you, thank you.
Thank you. Yes ವೀಕ್ಷಕರೇ, ಇದು ನಾಗಶೇಖರ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.